ನಮಸ್ಕಾರ ವೀಕ್ಷಕರೇ, KANNADA HUB YouTube ಚಾನೆಲ್ಗೆ ಸ್ವಾಗತ. ನಾನು ರೂಪಾ ಚಂದ್ರು. ಸೋಲಿಗ ಬಿದಿರಿನ ಮಕ್ಕಳು, ಕಾಡಿನ ಮಕ್ಕಳು. ಭಾರತದ ಅತ್ಯಂತ ಪ್ರಾಚೀನ ಜನಾಂಗಗಳಲ್ಲಿ ಈ ಸೋಲಿಗ ಸಮುದಾಯಕ್ಕೊಂದು ಕೂಡ ಒಂದಾಗಿರುವಂಥದ್ದು. ಕರ್ನಾಟಕದ ಅತ್ಯಂತ ಪ್ರಾಚೀನ ಸಮುದಾಯಗಳಲ್ಲಿ ಈ ಸೋಲಿಗ ಸಮುದಾಯ ಕೂಡ ಮತ್ತೊಂದಾಗಿದೆ. ಒಂದು ಜೇನು ಕುರುಬ, ಕಾಡು ಕುರುಬ ಇವೆರಡೂ ಕೂಡ ಕಾಡಿನಲ್ಲಿ ವಾಸಿಸೋದಕ್ಕಿಂತ ಮುಂಚಿತವಾಗಿ ಈ ಸೋಲಿಗ ಸಮುದಾಯ ಕಾಡಿನಲ್ಲಿ ವಾಸಿಸ್ತಾ ಇತ್ತು. ಅದರ ಜೊತೆಗೆ ಮಲೆ ಮಹದೇಶ್ವರ ಇವರ ಮನೆ ದೇವರಾಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಕಟ್ಟುಪಾಡನ್ನ ಇಟ್ಕೊಂಡು ಇರುವಂತಹ ಒಂದು ಸಮುದಾಯ. ರಕ್ತ ಸಂಬಂಧಗಳಿಗೆ ಅತಿ ಹೆಚ್ಚಾಗಿ ಬೆಲೆ ಕೊಡ್ಲಾಗುತ್ತೆ. ಹಾಗೆ ಪ್ರಮುಖವಾಗಿ ಕಾಡಿನಿಂದ ನಾಡಿಗೆ ಇತ್ತೀಚೆಗೆ ಇವರನ್ನ ಕರೆದುಕೊಂಡು ಬಂದಿರುವಂತದ್ದು. ಸರ್ಕಾರದಿಂದ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಾಗಿದೆ. ಆದ್ರೆ ಪ್ರಮುಖವಾಗಿ ಒಂದೇನಪ್ಪಾ ಅಂತಂದ್ರೆ ಸೋಲಿಗ ಸಮುದಾಯ ಅಂದ ತಕ್ಷಣ ಅವರ ರೀತಿ ರಿವಾಜು ಹೇಗಿರುತ್ತೆ, ಹಾಗೆ ಅವರು ವಾಸಿಸುವಂತ ಸ್ಥಳ ಹೇಗಿರುತ್ತೆ, ಅವರ ಕಾಡಿನ ಜೀವನ ಹೇಗಿದೆ, ಅವರು ಕಟ್ಕೊಂಡಿರುವಂತಹ ಆ ಕಟ್ಟುಪಾಟಿ ಕಟ್ಟುಪಾಡಿನ ನಿಯಮಗಳು ಹೇಗಿದೆ, ಅದರ ಜೊತೆಗೆ ಮತ್ತೊಂದು ಅವರ ಆರಾಧ್ಯ ದೈವ ಮನೆ ದೇವ ಆಗಿರ್ಬೋದು, ಅದರ ಜೊತೆಗೆ ಕಾಡಿನ ದೈವ ಆಗಿರ್ಬೋದು, ಅದನ್ನ ಯಾವ ರೀತಿಯಾಗಿ ಆರಾಧನೆ ಮಾಡ್ತಾರೆ. ಇವತ್ತಿನ KANNADA HUB YouTube channel ಅಲ್ಲಿ ಪ್ರತಿಯೊಂದು ಮಾಹಿತಿಯನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ತಡ ಯಾಕೆ, ಬನ್ನಿ ಸೋಲಿಗ ಸಮುದಾಯದ ಕಾಡಿನ ಒಳಗೆ ಹೋಗಿ ಅವರ ಜೀವನ ಹೇಗಿದೆ, ಯಾವ ರೀತಿಯಾದಂತಹ ಆ ಸ್ಥಿತಿಗತಿಯಲ್ಲಿ ಬದುಕ್ತಿದ್ದಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಎಸ್, ನಮ್ಮೊಟ್ಟಿಗೆ ಸಂಶೋಧಕರಾದಂತಹ ಎಚ್ ಸಿ ಮಾದೇಗೌಡರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಆ ಸೋಲಿಗ ಸಮುದಾಯ ಬಿದಿರಿನ ಮಕ್ಕಳು ಅಂತ ಕರಿತೀವಿ. ಸೋಲಿಗ ಸಮುದಾಯದ ವಿಚಾರವಾಗಿ ಸಾಕಷ್ಟು ಜನ ವಿಡಿಯೋ ಮಾಡಿದ್ದಾರೆ. ಆದ್ರೆ ಅವರ ಜೀವನದ ಸ್ಥಿತಿಗತಿ ಹೇಗಿದೆ, ಅವರು ಬದುಕ್ತಾ ಇರುವಂತ ಜೀವಿಸ್ತಾ ಇರುವಂತ ವಾತಾವರಣ ಹೇಗಿದೆ ಅನ್ನೋದು ಸಾಕಷ್ಟು ಕುತೂಹಲ ಸರ್. ಹೇಗಿದೆ ಸರ್ ಸೋಲಿಗ ಸಮುದಾಯದ ಆ ಒಂದು ಜೀವನ ಸ್ಥಿತಿ?
ಮೇಡಮ್, ಇದು ಈಗ ನೀವು ಬಂದಿರೋದು biligiriranganabette ಹುಲಿ ಯೋಜನೆ ಪ್ರದೇಶಕ್ಕೆ ಬಂದಿದ್ದೀರಾ.
ಹ್ಮ್ ಓಕೆ.
ಇದು ಸುಮಾರು ಐನೂರ ಎಪ್ಪತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಏರಿಯಾ ಇದೆ, ಅರಣ್ಯ ಪ್ರದೇಶ ಇದೆ.
ಹ್ಮ್ ಹ್ಮ್
ಇಲ್ಲಿ ಸೋಲಿಗರು ನಾವು ಶತಮಾನಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಓಕೆ.
ಅಂದರೆ ಈಗ ನಿಮ್ಗೆ ಇಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ಮ್ಯಾಗ್ನೆಟಿಕಲ್ ಬರಿಯಲ್ ಸೈಟ್ಸ್ ಅಂತ ಇದೆ.
ಹ್ಮ್ ಹ್ಮ್
ಅಂದರೆ ಶಿಲಾ ಸಮಾಧಿಗಳು, ಅಂದರೆ ಮಣ್ಣಿನ ಯುಗದಲ್ಲಿ ಜನರು ಇಲ್ಲಿ ವಾಸ ಮಾಡ್ತಿದ್ರು ಅಂತ ಹೇಳಿದೆ.
ಓಕೆ.
ಮತ್ತು ಸೋಲಿಗರು ಹೆಚ್ಚಾಗಿ ನಾವು ನೀಲಗಿರಿ ಬಯೋಸ್ಫಿಯರ್ ಅಂತ ಹೇಳ್ತೀವಿ. ಈ ತಮಿಳುನಾಡು ಮತ್ತು ಕರ್ನಾಟಕ ಎರಡು ಬಾರ್ಡ್ರಲ್ಲಿ ನಾವು ಹೆಚ್ಚು ನಾವು ವಾಸವಾಗಿದ್ದೀವಿ.
ಹ್ಮ್ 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 ಹ್ಮ್
ಇದು ಇಲ್ಲಿ ಈಗ ನೀವು biligiriranganabette ಹುಲಿ ಯೋಜನೆ ಪ್ರದೇಶಕ್ಕೆ ಬಂದಿದ್ದೀರಾ. ಇದು ಐನೂರ ಎಪ್ಪತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರಲ್ಲಿ ಅರವತ್ತೊಂದು ಪೋಡುಗಳಿದೆ. ನಾವೆಲ್ಲ ಸೋಲಿಗರು ಪೋಡುಗಳು ಅಂತ ಹೇಳ್ತೀವಿ.
ಪೋಡು ಅಂದ್ರೆ ಮನೆನಾ ಸರ್?
ಪೋಡು ಅಂದರೆ ಗ್ರಾಮಕ್ಕೆ ನಾವು ಪೋಡು ಅಂತ ಕರಿತೀವಿ, ವಿಲೇಜಿಗೆ ನಾವು ಪೋಡು ಅಂತ ಕರಿತೀವಿ.
ಓ, ಗ್ರಾಮಕ್ಕೆ ಪೋಡು. ಹ್ಮ್ ಹ್ಮ್ ಹ್ಮ್
ಆ ಪೋಡು ಅಂದರೆ ನಾವೆಲ್ಲ ಕಲ್ಟಿವೇಟರ್ಸ್ ಅಂತ ಅರ್ಥ, ನಾವು ವ್ಯವಸಾಯ ಮಾಡೋರು ಅಂತ ಹೇಳಿ.
ಓಕೆ ಓಕೆ. ಹ್ಮ್ ಹ್ಮ್
ನಾವೆಲ್ಲ ಹಿಂದೆ ಏನಾಗ್ತಿತ್ವಿ, ಈ ಕಾಡಿನ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದೀವಿ.
ಓಕೆ.
ಆವಾಗ ನಾವು ಕುಮರಿ ಬೇಸಾಯ ಅಂತ ಕರಿತೀವಿ, ಶಿಫ್ಟಿಂಗ್ ಕಲ್ಟಿವೇಶನ್ ಅಂತ.
ಹ್ಮ್ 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 ಹ್ಮ್
ಆ ಶಿಫ್ಟಿಂಗ್ ಕಲ್ಟಿವೇಶನ್ನ ಮೂರು ವರ್ಷ ಒಂದು ಕಡೆ ಹೋಗೋದು, ಅಲ್ಲಿರೋ ಬುಷ್ ಎಲ್ಲ ತೆಗೆದು ಅಲ್ಲಿ ನಾವು ಕಲ್ಟಿವೇಟ್ ಮಾಡೋದು ರಾಗಿ, ಜೋಳ, ಅವರೆ, ತೊಗರಿ ಈ ಥರ ಬೆಳೆಗಳನ್ನು ನಾವು ಬೆಳೀತಾ ಇದ್ವಿ. ಅಲ್ಲಿ ಆ ಮಣ್ಣಿನ ಫಲವತ್ತತೆ ಕಡಿಮೆ ಆದಾಗ ಸೊ ಆಗುವಾಗ ನಾವು ಬೇರೆ ಪ್ರದೇಶಕ್ಕೆ ಹೋಗಿ ನಾವು ಅಲ್ಲಿ ವ್ಯವಸಾಯ ಮಾಡಿಕೊಂಡು ಮಾಡ್ತಾ ಇದ್ವಿ.
ಹ್ಮ್. ಓಕೆ.
ಅಂದರೆ ಆವಾಗ ನಮಗೆ ಐವತ್ತು ಅರವತ್ತು ವರ್ಷಗಳಿಂದ ಯಾವುದೇ ಥರದ ನಿರ್ಬಂಧಗಳಿಲ್ಲ ಅರಣ್ಯದಲ್ಲಿ.
ಹ್ಮ್ ಹ್ಮ್.
ಒಂಥರ ನಾವು ರಾಜರ ಥರ ಇದ್ವಿ.
ನೀವೇ ರಾಜರು.
ಹಾಂ, ನಾವು ಕಾಡಿಗೆ ನಾವೇ ರಾಜರ ಇದ್ದರು.
ಹ್ಮ್ ಹ್ಮ್.
ಸೊ ಮಹಾರಾಜರ ಕಾಲದ ತೊಂದರೆ ಆಗ್ಲಿಲ್ಲ.
ಹ್ಮ್.
ಯಾವಾಗ ನಮಗೆ ಸರ್ಕಾರಗಳು ಬಂತು, ಕಾನೂನು ಬಂತು, ಆಮೇಲೆ ನಮಗೆ ಸ್ವಲ್ಪ ರಿಸ್ಟ್ರಿಕ್ಷನ್ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಕಾಯ್ದೆ ಜಾರಿಗೆ ಬಂತು.
ಓಕೆ. ಹೌದು ಹೌದು.
ಸೊ ಆ ಕಾಯ್ದೆ ಅದು ಬಂದಿದ್ದು ಭಾಳ ಒಳ್ಳೆಯದೇ.
ಓಕೆ.
ಯಾಕೆಂದರೆ ಕಾಯ್ದೆ ಬಂದಿದ್ದೇನೆಂದರೆ ಆವಾಗ ತುಂಬ ಜನ ಟಿಂಬರ್ ಮಾಫಿಯಾಗಳು ಬಂದು ಟಿಂಬರ್ ತೊಗೊಂಡು ಹೋಗೋರು, ಹಂಟಿಂಗ್ ಮಾಡೋರು ತುಂಬ ಜನ ಮಾಡೋರು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ಹಾಗಾಗಿ ಸರ್ಕಾರ ಏನಾಗಿತ್ತು, ದೇಶದ ಸಂಪತ್ತನ್ನು ಸಂರಕ್ಷಣೆ ಮಾಡೋ ಹೆಸರಿನಲ್ಲಿ
ಅದು ಕಾಡಿನ ಜನಗಳ ಮೇಲೆ ಬರೋದು, ಅವ್ರು ಹಂಟಿಂಗ್ ಮಾಡಿದ್ರು ಕೂಡ.
ಇಲ್ಲ, ಹಾಂ, ಹೊರಗಿನವ್ರು ಹಂಟಿಂಗ್ ಮಾಡಿದ್ರು ಬರೋದು.
ಹಾ ಹ್ಮ್.
ಸೊ ಹಾಗಾಗಿ ಏನಾಯ್ತು ಅಂದರೆ ಈ ಕಾನೂನು ಬಂದ ಮೇಲೆ ಏನಾಯ್ತು ಅಂದರೆ ಈ ಟಿಂಬರ್ ಮೊದಲೆಲ್ಲ ಇಲ್ಲಿ ತುಂಬ ಟಿಂಬರ್ಸ್ ಹೋಗ್ತಾ ಇತ್ತು.
ಓಕೆ. ಹ್ಮ್ ಹ್ಮ್.
ಬಾಂಬ್ ಬಿದಿರು ತೊಗೊಂಡು ಹೋಗೋರು, ಹುಲ್ಲು ಬಾಳೆ ಹುಲ್ಲು ಅಂತ ಇದ್ದು ಇದೆಲ್ಲ ತೊಗೊಂಡೋಗಿ ಎಲ್ಲ ಮಾರ್ತಾ ಇದ್ರು.
ಓಕೆ. ಹ್ಮ್ ಹ್ಮ್.
ಆವಾಗ ಸರ್ಕಾರನೇ ಕೊಡ್ತಾ ಇತ್ತು ಟೆಂಡರು, ಕಾಡನ್ನು ಎಷ್ಟು ಬೇಕಾ ಕರ್ಕೊಂಡು ಹೋಗ್ತಾ ಇತ್ತು.
ಓಕೆ ಓಕೆ. ಹ್ಮ್ ಹ್ಮ್.
ಆವಾಗ ಯಾವಾಗ ಎಪ್ಪತ್ತರಲ್ಲಿ ವನ್ಯಜೀವಿ ಕಾಯ್ದೆ ಬಂತು, ಬಂದ ನಂತರ ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ರು. ಯಾವುದೇ ಥರ ಟಿಂಬರ್ ಹಾರ್ವೆಸ್ಟ್ ಮಾಡೋಂಗಿಲ್ಲ, ಯಾವುದೇ ವಸ್ತುಗಳಲ್ಲಿ ತೊಗೊಂಡು ಹೋಗಿಲ್ಲ.
ಹ್ಮ್ ಹ್ಮ್.
ಸೊ ಆ ತಂದರ ಸಂದರ್ಭದಲ್ಲಿ ನಮ್ಮ ಸೋಲಿಗರು ಅಲ್ಲಲ್ಲಿ ಕುಮರಿ ಬೇಸಾಯ ಮಾಡೋರನ್ನ ರಿಸ್ಟ್ರಿಕ್ಷನ್ ಮಾಡಿದ್ರು. ಸೊ ನೀವು ವ್ಯವಸಾಯ ಮಾಡೋಂಗಿಲ್ಲ ಅಂತ ಹೇಳಿ ಬ್ಯಾನ್ ಮಾಡಿದ್ರು.
ಓಕೆ.
ಅದನ್ನು ಬ್ಯಾನ್ ಮಾಡಿ ಈಗ ಅದನ್ನು ನಮ್ಮನ್ನೆಲ್ಲ ಒಂದು ಕಡೆ ತಂದು ಕೂಡಾಕಿದ್ದಾರೆ.
ಹ್ಮ್ ಹ್ಮ್.
ಕೂಡಾಕಿದೆ ಅಂದರೆ ನಾವು ಅಲ್ಲಿ ಸ್ವಚ್ಛಂದವಾಗಿ ಬದುಕ್ತಾ ಇದ್ವಿ, ಆ ಥರ ವಾತಾವರಣ ಅಂತ ಇರುತ್ತೆ.
ಓಕೆ. ಓಕೆ.
ಹಾಗೆ ನಮ್ಮನ್ನು ಇಲ್ಲಿ ರಸ್ತೆ ಬದಿಯಲ್ಲಿ ಅರಣ್ಯದಂಚಿಗೆ ತಗೊಂಡು ನಮ್ಮ ಫೋರ್ಸ್ಫುಲ್ಲಿ ತಂದು ಹಾಕಿದ್ರು ಆವಾಗ.
ಹ್ಮ್ ಹ್ಮ್. ಓಕೆ.
ಸೊ ನಮ್ಗೆ ಹಿಂಸೆಗಳನ್ನು ಕೊಟ್ಟು ನಮ್ಮ ಜನಕ್ಕೆ ಇಷ್ಟ ಇರಲಿಲ್ಲ ಮೇಡಮ್, ತಂದೆ ತಾತ ಇವರಿಗೆಲ್ಲ ಇಷ್ಟ ಇರಲಿಲ್ಲ.
ನಿಮಗೆ ಇಷ್ಟನೇ ಇರ್ಲಿಲ್ಲ ಬರೋದಕ್ಕೆ? ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಫೋರ್ಸ್ಫುಲ್ಲಿ ತಂದು ನಮ್ಮನ್ನು ಹೊರಗಡೆ ಹಾಕಿದ್ದಾರೆ.
ಹ್ಮ್.
ಈಗ ನಾವೆಲ್ಲ ಸಟ್ಲರ್ ಅಗ್ರಿಕಲ್ಚರ್ ಮಾಡ್ತೀವಿ, ಒಂದು ಕಡೆ ನೆಲೆ ನಿಂತು ವ್ಯವಸಾಯ ಮಾಡುವಂಥ ಕೃಷಿಯನ್ನು ಮಾಡ್ತಾ ಇದ್ದೀವಿ ಇವಾಗ.
ಓಕೆ. ಮುಖ್ಯ ಬೆಳೆ ಯಾವುದು ಸರ್ ನಿಮ್ಮ ಈ ಒಂದು ಸೋಲಿಗ ಸಮುದಾಯದಲ್ಲಿ?
ನಮಗೆ ಮುಖ್ಯವಾದ ಬೆಳೆ ರಾಗಿ ಮೇಡಮ್.
ಓಕೆ.
ರಾಗಿ ನಮ್ಮ ಸ್ಟೇಪಲ್ ಫುಡ್ಡು, ನಮ್ಮ ದಿನನಿತ್ಯ ಬಳಸೋ ರಾಗಿ, ಜೋಳ.
ಹ್ಮ್ ಹ್ಮ್. ಓಕೆ.
ಜೋಳದಲ್ಲಿ ಮೂರು ಥರ, ಒಂದು ಐದಾರು ಥರ ಜೋಳ ಇದೆ.
ಹ್ಮ್ ಹ್ಮ್.
ಅದೇ ಕೂರೆ ಜೋಳ ಅಂತೀವಿ, ಅದು ತ್ರೀ ಮಂತಿಗೆ ಬರುತ್ತೆ, ಮೂರು ತಿಂಗಳಿಗೆ ಬರುತ್ತೆ ಜೋಳ, ಅದನ್ನು ಬಳಸ್ತೀವಿ ನಾವು. ಮತ್ತು ರಾಗಿಯಲ್ಲಿ ಒಂದು ಹತ್ತು ವೆರೈಟಿ ಇದೆ, ಬಾಳೆಯಲ್ಲಿ ಒಂದು ಎಂಟತ್ತು ವೆರೈಟಿ ಬಾಳೆ ಇದೆ.
ಓಕೆ. ಹ್ಮ್ ಹ್ಮ್. ಓಕೆ.
ದುರ್ಗ, ಹುದುರ, ಏಲಕ್ಕಿ, ಮದರಂಗ, ಸಕಲಾತಿ ಈ ಥರ ಬಾಳೆಗಳನ್ನು ಬೆಳೀತಾ ಇದ್ವಿ. ಮತ್ತು ಬೀನ್ಸಲ್ಲಿ ತುಂಬ ಥರ ಬೀನ್ಸ್ ಇರೋದು, ನೆಲ್ಲವರೆ, ಚಪ್ಪೆ, ದೊಡ್ಡ ದೊಡ್ಡ ನೆಲ್ಲವರೆ.
ಹ್ಮ್. ಓಕೆ.
ಸೊ ಈ ಥರ ಬೇರೆ ಬೇರೆ ಬೆಳ್ಕೊಂಡು ನಾವು ತಿಂತಾ ಇದ್ವಿ.
ಓಕೆ. ಈಗ ಓಕೆ, ಇಲ್ಲಿರೋ ಮನೆಗಳನ್ನ ನೋಡ್ತಾ ಇದ್ದೀವಿ ಸರ್ ನಾವು.
ಸೊ ಇದು ನಮ್ಮ ಕೃಷಿ ಮೇಡಮ್ ಆವಾಗ ಅದು. ಹ್ಞೂ
ಆ, ನಿಮ್ಮನ್ನ ಕಾಡಿನಿಂದ ನಾಡಿಗೆ ಕರ್ಕೊಂಡ್ ಬಂದ ತಕ್ಷಣ ಇಂತಿಷ್ಟು ಜಾಗ ಅಂತ ಕೊಟ್ಟು ನಿಮಗೆ ಮನೆಯನ್ನ ಕಟ್ಕೊಡೋದಕ್ಕೆ ಸರ್ಕಾರನೇ ವ್ಯವಸ್ಥೆ ಮಾಡ್ತಾ, ಮನೆಗಳು ಕಟ್ಟಿದ ನಂತರ ಸರ್ಕಾರ ಏನಾದ್ರೂ ನಿಮಗೆ ಮೂಲಭೂತ ಸೌಕರ್ಯ ಕೊಡಿಸೋ ವಿಚಾರವಾಗಿ ಏನಾದ್ರೂ ಗಮನ ಹರಿಸಿತ್ತಾ ಏನು?
ಮೇಡಮ್, ಈಗ ಇದು ಮುತ್ತದ ಗದ್ದೆ ಪೋಡಲ್ಲಿದ್ದೀವಿ ಈಗ ನಾವು ಬಿಳಿ ರಂಗನ ಬೆಟ್ಟದ ಪ್ರದೇಶದಲ್ಲಿ.
ಓಕೆ ಓಕೆ. ಹ್ಮ್ ಹ್ಮ್. ಹ್ಮ್.
ಈ ಇಲ್ಲಿಗೆ ಬಂದಾಗ ನಲವತ್ತೈದು ಐವತ್ತು ವರ್ಷಗಳಿಂದ ಇಲ್ಲಿಗೆ ಜನರು ಬಂದರು. ಆವಾಗ ಹುಲ್ಲು ಗುಡಿಸಲಲ್ಲಿ ಇದ್ವಿ.
ಓಕೆ.
ಆವಾಗ ಯಾವುದೇ ಥರದ ಪ್ಯಾಕೇಜ್ ಇರಲಿಲ್ಲ, ರಿಹ್ಯಾಬಿಲಿಟೇಷನ್ ಪ್ಯಾಕೇಜೇ ಇರಲಿಲ್ಲ.
ಹ್ಮ್ ಹ್ಮ್. ಓಕೆ.
ಆವಾಗ ಏನಾಗ್ತದೆ, ಇವಾಗಾದ್ರೆ ಹದಿನೈದು ಲಕ್ಷದ ಪ್ಯಾಕೇಜ್ ಇದೆ ಸರ್ಕಾರದ್ದು.
ಹ್ಮ್ ಹ್ಮ್
ಆವಾಗ ಪ್ಯಾಕೇಜ್ ಇಲ್ಲ. ನಮ್ಮನ್ನ ಏನು ಮಾಡಿದ್ರು, ಬನ್ನಿ ಅಂತೇಳಿ ಒಂದು ಕಡೆಗೆ ನಮ್ಮನ್ನೆಲ್ಲ ಕರ್ಕೊಂಬಂದು ಒಂದು ಕಡೆ ಬಿಟ್ರು ಜನ.
ಅಷ್ಟೇ.
ಆ ನೀವು ಇಲ್ಲಿ ವ್ಯವಸಾಯ ಮಾಡ್ಕೊಳ್ಳಿ, ಜಾಗ ತೋರಿಸಿದ್ರು ನೀವು ಮಾಡ್ಕೊಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಮನೆ ಕಟ್ಟಿಕೊಳ್ಳಿಲ್ಲ ಅವಾಗ. ಸೊ ಗುಡಿಸಲಲ್ಲಿ ವಾಸವಾಗಿದ್ದು ನಮ್ಮವರು, ಯಾವುದೇ ಥರದ ಪ್ಯಾಕೇಜ್ ಇರಲಿಲ್ಲ ಅವಾಗ.
ಓಕೆ. ಹ್ಮ್ ಹ್ಮ್
ಒಂದು ಕುಟುಂಬಕ್ಕೆ ಎರಡು ಎಕರೆ ಐದು ಎಕರೆ ಆ ಥರ ಏನು ಕೊಡಲಿಲ್ಲ ಅವರು.
ಹ್ಮ್ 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 ಹ್ಮ್
ಸೊ ಆವಾಗ ನಮ್ಮವ್ರು ಇಲ್ಲಿ ಬಂದರು, ಎಷ್ಟು ಅವ್ರಿಗೆ ಎಷ್ಟು ಬೇಕೋ ಜಮೀನು ಅಷ್ಟು ಇಟ್ಕೊಂಡ್ರು, ಅರ್ಧ ಎಕರೆ, ಕಾಲು ಎಕರೆ, ಒಂದು ಎಕರೆ ಇಟ್ಕೊಂಡು ವ್ಯವಸಾಯ ಮಾಡಿದ್ರು.
ಹ್ಮ್
ಈ ಮನೆಗಳು ಯಾವುದು ಆವಾಗ ಹಂಚಿನ ಮನೆ ಇರಲಿಲ್ಲ ಮೇಡಮ್, ಎಲ್ಲ ಗುಡಿಸಲಿತ್ತು.
ಓಕೆ.
ಸೊ ಆವಾಗ ಇಲ್ಲಿ ಮನೆ ಕಟ್ಕೊಳ್ಳಿಕ್ಕೂ ಅವಕಾಶ ಕೊಡಲಿಲ್ಲ. ಯಾಕಂದರೆ ನೀವು ವನ್ಯಜೀವಿಯ ಒಳಗಡೆ ಮನೆಗಳನ್ನು, ಹಂಚಿನ ಮನೆಗಳನ್ನು ಕಟ್ಕೊಳ್ಳೋಂಗಿಲ್ಲ, ಕಟ್ಕೊಂಡ್ರೆ ಪ್ರಾಣಿಗಳಿಗೆ ತೊಂದರೆ ಆಗತ್ತೆ, ಪ್ರಾಣಿಗಳು ನೋಡಿ ಅದರ ಎದುರ್ಕೊಂಡು ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಸೊ ಈ ಥರದಲ್ಲಿ ಒಂದು ಇಲಾಖೆಯ ನಿಯಮಗಳಿದ್ದು, ಈಗ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಇಲ್ಲಿ ಡಾಕ್ಟರ್ ಸುದರ್ಶನ್ ಅಂತ ಹೇಳಿದ್ದಾರೆ, ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರ.
ಓಕೆ
ಅವರು ಇಲ್ಲಿ ಬಂದು ಸಂಸ್ಥೆ ಮಾಡಿದ ಮೇಲೆ ಇಲ್ಲಿ ಸ ಬೇರೆ ಬೇರೆ ಸ್ಕೀಮಲ್ಲಿ ತಂದು ಫಸ್ಟಿಗೊಂದು ಹತ್ತು ಹದಿನೈದು ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ರು ಇಲ್ಲಿ ಈ ಪೋಡಲ್ಲಿ.
ಓಕೆ ಓಕೆ ಓಕೆ
ಬೇರೆ ಬೇರೆ ಪೋಡಿಗೂ ಅದೇ ಥರ ಮಾಡಿದ್ರು. ಆಮೇಲೆ ಸರ್ ನಿಧಾನವಾಗಿ ಸರ್ಕಾರ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೆ ಮೇಡಮ್. ಎಲ್ಲರೂ ಇಲ್ಲಾಂದ್ರೆ ಹುಲ್ಲು ಗುಡಿಸಲಲ್ಲಿ ವಾಸ ಮಾಡ್ತಿದ್ವು ನಾವು.
ಹ್ಮ್ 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 ಓಕೆ ಓಕೆ.
ಸೊ
ಹ್ಮ್
ಇದೆಲ್ಲ ಲಾಂಟನ ಕಡ್ಡಿ ನೋಡಿ, ಸ್ಟಿಕ್ಕು.
ಓಕೆ.
ಈ ಥರ ಅದಕ್ಕೆ ಮಾ ಏನು ಮಾಡ್ತಿದ್ವಿ, ಮಣ್ಣು ಮಣ್ಣು ಮೆತ್ತಿದ್ವಿ ಮೇಡಮ್.
ಇದು ಮಣ್ಣಲ್ಲ? ಓಕೆ.
ಸೊ ಅದು ಕೂಲಾಗಿರ್ಲಿ ಅಂತೇಳಿ ಮಣ್ಣನ್ನು, ಹಸಿ ಮಣ್ಣನ್ನು ಕಲಸಿ ಮತ್ತೆ ಆ ಇರುತ್ತೆ ಮೇಡಮ್.
ಗಟ್ಟಿ ಇರೋದಾ ಸರ್ ಇದು? ಓಕೆ.
ಐದು ಐದಾರು ವರ್ಷ ಎಲ್ಲ ಬರುತ್ತೆ ಮೇಡಮ್.
ಐದಾರು ವರ್ಷ ಬರುತ್ತಾ?
ಹಾಂ, ಹತ್ತು ವರ್ಷನೂ ಇರುತ್ತೆ ಮೇಡಮ್.
ಓಕೆ.
ಕಡ್ಡಿ ಒಣಗಿದ ಕಡ್ಡಿ, ಒಣಗಿದ ಹಸಿ ಏನು ತಂದು ಮಾಡೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಈ ಥರ ಮಾಡ್ತೀವಿ.
ಹಾ
ಸೊ ಇದಕ್ಕೇನಂದರೆ ನಮಗೆ ನಮ್ಮ ಮನೆಗೆ ಒಂದೇ ಒಂದು ಬಾಗಿಲು ಇರುತ್ತೆ ಅಷ್ಟೇ, ಕಿಟಕಿ ಯಾವುದು ಇರೋದಿಲ್ಲ, ಬಾಗಿಲು ಮಾತ್ರ ನೋಡಿ ಇಲ್ಲಿ ಈ ಥರ.
ಓಕೆ. ಬರೀ ಬಾಗ್ಲಷ್ಟೇ. ಹಾ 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 ಓಕೆ.
ಸೊ ಅದೆಲ್ಲ ಅಲ್ಲೇ ಮಾಡ್ಕೊಳ್ತೀವಿ ಆ ಥರ. ಹಿಂದೆಲ್ಲ ಇದೇ ಥರ ಮೇಡಮ್. ಒಂದೊಂದು ಸಾರಿ ಬಾಳೆ ಹುಲ್ಲು ತೊಗೊಂಬಿಟ್ಟು ಆಮೇಲೆ ಬಾಳೆ ಹುಲ್ಲು ಬೇಕಾದಾಗ ಹೊಸ ವರ್ಷಕ್ಕೊಂದು ಸಾರಿ ಬಾಳೆ ಹುಲ್ಲು ಚೇಂಜ್ ಮಾಡ್ಕೊಳ್ಳೋದು, ಎರಡು ವರ್ಷಕ್ಕೊಂದು ಸಾರಿ ಒಂದು ಸಾರಿ.
ಹಾ ಹಾ ಎರಡು ವರ್ಷಕ್ಕೆ ಒಂದ್ಸತಿ.
ಇದು ಬಾಳೆ ಹುಲ್ಲು ಅಂತೀವಿ, ಎಲಿ ಎಲಿಫೆಂಟ್ ಗ್ರಾಸ್ ಅಂತ.
ಓಕೆ. ಹಾ ಓಕೆ ಓಕೆ.
ಸೊ ಈ ಥರ ಇದು ಮಾಡ್ಕೊಬಿಡ್ರು.
ಹಾ, ಮರದ್ದು.
ಮತ್ತು ಹಬ್ಬಗಳೆಲ್ಲ ಮಾಡ್ತೀವಲ್ಲ, ಎಲ್ರಿಗೂ ಹಂಚ್ ತಿನ್ಬೇಕು ನಾವು, ನಾವೇ ಇಟ್ಕೊಂಡ್ರೆ ಅದು ತೃಪ್ತಿ ಬರೋದಿಲ್ಲ ಅಂತೇಳಿ ನಮ್ಮ ನಂಬಿಕೆಗಳು ಮೇಡಮ್ ಸೋಲಿಗರು.
ಓ, ಸೊ ಹಾಗಾಗಿ ಓಕೆ. ಸರ್, ಇದು ಯಾವ ದೇವರು, ಯಾವ ತರ ಪೂಜೆ ಮಾಡ್ತೀರಾ?
ಇದು ಕುಂಬೇಶ್ವರ ಅಂತ ಮೇಡಮ್.
ಹ್ಮ್ ಹ್ಮ್
ಈ ನಮ್ಮದು ಸೋಲಿಗರು ಸುಮಾರು ದೇವರುಗಳನ್ನು ಪೂಜೆ ಮಾಡ್ತೀವಿ.
ಓಕೆ.
ಗಂಡು ದೇವರು ಅಂತ ಇದೆ, ಕುಂಬೇಶ್ವರ, ಜಡೆಸ್ವಾಮಿ, ಕೇತಪ್ಪ, ಬಸಪ್ಪ, ಇದು ಗಂಡು ದೇವರುಗಳನ್ನು ಪೂಜೆ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕುಂಬೇಶ್ವರ.
ಓಕೆ ಓಕೆ.
ಅದೇ ಥರ ನಾವು ಹೆಣ್ಣು ದೇವರನ್ನು ಪೂಜೆ ಮಾಡ್ತೀವಿ. ಅದಕ್ಕೆ ತಾಯಿ ಮಾರಮ್ಮ ಅಂತೀವಿ, ಕೋಟೆ ಮಾರಮ್ಮ, ಹಟ್ಟಿ ಮಾರಮ್ಮ, ಸೀಮಟ್ಟಿ ಮಾರಮ್ಮ, ಈ ಥರ ಹೆಣ್ಣು ದೇವರನ್ನು ಪೂಜೆ ಮಾಡ್ತೀವಿ.
ಹ್ಮ್ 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 ಓಕೆ.
ಅದಲ್ಲದೆ ನಾವು ನಮ್ಮದು ವೀರು ಅಂತ ಬರ್ತೀವಿ, ಮುನಿ, ವೀರು ಮುನಿ, ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ ಕಾಡಲ್ಲಿ, ಅವುಗಳನ್ನು ಪೂಜೆ ಮಾಡ್ತೀವಿ.
ಹ್ಮ್ ಓಕೆ. ಹ್ಮ್
ಸೊ ಅದನ್ನು ಈಗ ಗೊಂಬೆಗಲ್ಲು ಮುನಿ, ಮತ್ತು ಬೇರೆ ಬೇರೆ ಮುನಿಗಳ ಹೆಸರಿದೆ, ಮಣ್ಣುಕೈ ಮುನಿ, ಸೊ ಈ ಥರ ಇದೆ.
ಹ್ಮ್ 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 ಓಕೆ.
ಅದಲ್ಲದೆ ನಾವು ನಮ್ಮದು ಕಲ್ಲು ಆನ್ಸಿಸ್ಟರ್ ಟೆಂಪಲ್ ಅಂತೀವಿ, ಕಲ್ಲು ಗುಡಿಯನ್ನು ಪೂಜೆ ಮಾಡ್ತೀವಿ.
ಓ,
ನಾವು ಮರಣ ಹೊಂದಿದ ನಂತರ ಕಲ್ಲನ್ನು ಅವ್ರ ಆತ್ಮ ಅಲ್ಲಿಗೆ ಬರುತ್ತೆ, ಅವ್ರ ಅಂತರ್ಪಿಶಾಚ ಆಗಿ ಬರುತ್ತೆ, ತೊಗೊಂಡೋಗಿರ್ತೀವಿ. ಅವ್ರು ದೇವರಾದ್ರಂತ ಅದನ್ನು ಪೂಜೆ ಮಾಡ್ತೀವಿ.
ಅಂದ್ರೆ ದೇವ್ರ ಮುಂದೆ ಇಡ್ತೀರಾ?
ಎಲ್ಲ ಅದಕ್ಕೊಂದು ಸ್ವಲ್ಪ ಚಿಕ್ಕ ದೇವಸ್ಥಾನ ಕಟ್ಟಿರ್ತೀವಿ ಮೇಡಮ್, ಕಲ್ಲಲ್ಲೇ.
ಅಂದ್ರೆ ಕಲ್ಲಿರುತ್ತದು.
ಹಾಂ, ಕಲ್ಲಿರುತ್ತೆ, ಚಿಕ್ಕ ಟೆಂಪಲ್ ಥರ ಮಾಡ್ತೀವಿ, ಒಂದೊಂದು ಕಲ್ಲು ಒಬ್ಬೊಬ್ರು ತೊಗೊಂಡೋಗಿರ್ತೀವಿ.
ಓಕೆ ಓಕೆ.
ಸೊ ಅದು ಬಿಟ್ಟರೆ ನಾವು ಹಬ್ಬಿ ಅಂತ ಮಾಡ್ತೀವಿ ಪೂಜೆ.
ಹ್ಮ್ ಹ್ಮ್
ಸೊ ನೀರು ಧುಮುಕೋ ಸ್ಥಳವನ್ನು ನಾವು ಪೂಜೆ ಮಾಡ್ತೀವಿ, ಅದು ನಮಗೆ ಪವಿತ್ರ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಮ್ಮ ದೇವರಲ್ಲಿ ಪೂಜೆ ಮಾಡುತ್ತೆ. ಹಿಂದೆಲ್ಲ ಭಾಳ ಆಚರಣೆ ಇತ್ತು ಮೇಡಮ್. ನಮ್ಮ ದೇವರಲ್ಲಿ ಈ ಕಣಿ ಶಾಸ್ತ್ರ, ಗುಂಜಿ ಶಾಸ್ತ್ರ ಮಾಡ್ಬೇಕಾದ್ರೆ ಒಂದು ಮೊರ ಬರುತ್ತೆ. ಆ ಮೊರ ತಗೊಬರ್ಬೇಕಾದ್ರೆ ಸಾ ಹನ್ನೆರಡು ದಿನ ಹಬ್ಬ ಮಾಡ್ತಿದ್ವಿ.
ಓಕೆ.
ಆ ಪದ್ಧತಿಗಳ ಹೀಗೆ ಹೋಗಿದೆ ಅದು.
ಹ್ಮ್ ಹ್ಮ್.
ಅದು ಬಿಟ್ಟರೆ ನಮ್ಮದು ಸಗ್ಗ.
ಓಕೆ.
ಸಗ್ಗ ಅಂದರೆ ನಮ್ಮ ಸ್ಮಶಾನಗಳನ್ನ ಪೂಜೆ ಮಾಡ್ತೀವಿ.
ಹಾ ಹಾ.
ನಮ್ಮ ಸೋಲಿಗಲ್ಲಿ ಆರು ಕುಲಗಳಿದೆ.
ಓಕೆ.
ತೆನೆರು ಕುಲ, ಬೆಳ್ಳರು ಕುಲ, ಆಲರು ಕುಲ, ಈ ಥರ ಕುಲಗಳಿದೆ.
ಹ್ಮ್ ಹ್ಮ್.
ಒಂದು ಆ ಕುಲಗಳಿದೆ, ಅದಕ್ಕೆ ಗೋತ್ರ ಅಂತ ನೀವೇ ಅಂತೀರ.
ಕುಲಗಳಿದೆ. ಓಕೆ. ಹ್ಮ್ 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 ಹ್ಮ್.
ಸೊ ಈ ಕುಲಗಳನ್ನ ನಾವು ಪೂಜೆ ಮಾಡ್ತೀವಿ.
ಓಕೆ
ಪ್ರತಿಯೊಬ್ಬರು ಒಂದೊಂದು ಪೂಜೆ ಮಾಡ್ತೀವಿ.
ಓಕೆ
ಸೊ ಹಾಗಾಗಿ ಇದು ನಮ್ಮದು ಹಬ್ಬ. ಸೊ ನಾವು ಸಾಂಪ್ರದಾಯಿಕವಾಗಿ ಮೂರು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ರೊಟ್ಟಿ ಹಬ್ಬ ಅಂತ ಹೇಳ್ತೀವಿ.
ಓಕೆ.
ರೊಟ್ಟಿ ಹಬ್ಬ ನಮಗೆ ಬಹಳ ಪವಿತ್ರವಾದ ಹಬ್ಬ. ಯಾಕಂದರೆ ನಾವು ರಾಗಿಯನ್ನು ಬೆಳೆದ ನಂತರ ನಮ್ಮ ದೇವರಿಗೆ ಫಸ್ಟು ಎಡೆ ಇಡಬೇಕು, ರೊಟ್ಟಿ ಮಾಡಿ.
ಹಾ ಹಾ. ಓಕೆ.
ಆಮೇಲೆ ಎಲ್ಲರೂ ಸುಮಾರು ಒಂದು ಸಾವಿರ ಎರಡು ಸಾವಿರ ಜನ ಸೇರ್ತೀವಿ, ಎಲ್ರಿಗೂ ಊಟ ಹಾಕ್ತೀವಿ.
ಓ.
ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ, ಹಲಸಿಂದು ಕಾಯಿ, ಕಾಡಲ್ಸು ಸಿಗುತ್ತೆ, ಕಾಳು ಕಾಳು ಪಲ್ಯ ಮಾಡಿ ಅನ್ನ ಮಾಡಿ ಎಲ್ರಿಗೂ ಊಟ ಹಾಕ್ತೀವಿ.
ಓಕೆ.
ಎಲ್ಲ ಆದಮೇಲೆ ರಾತ್ರಿ ನಮ್ಮದು ಗೋರುಕನ ಕುಣಿತ ಅಂತ ಇರುತ್ತೆ. ರಾತ್ರಿ ಗೋರುಕನ ಕುಣಿತ ಹಾಡನ್ನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಗೋರು ಗೋರುಕ ಗೋರುಕನ ಅಂತೇಳಿ ಈ ಪ್ರಾಣಿಗಳ ಬಗ್ಗೆ ಹೇಳ್ತೀವಿ, ಪಕ್ಷಿಗಳ ಬಗ್ಗೆ ಹೇಳ್ತೀವಿ, ದೇವ್ರ ಬಗ್ಗೆ ಹೇಳ್ತೀವಿ, ರಾಗಿ ಬಗ್ಗೆ ಹೇಳ್ತೀವಿ, ನಮ್ಮ ವ್ಯವಸಾಯದ ಬಗ್ಗೆ ಹೇಳ್ತೀವಿ, ಮಳೆ.
ಓಕೆ. ಈ ಸೋಲಿಗದ್ದೇ ಬೇರೆ ಭಾಷೆ ಇದೆ ಅನ್ಸುತ್ತೆ ಅಲ್ವಾ?
ಹಾಂ, ಸೋಲಿಗ ಭಾಷೆ ಅಂತಾನೆ ಮೇಡಮ್. ಹಾಂ ಹಾಂ, ಸೋಲಿಗ ಸೋಲಿಗ ಭಾಷೆ.
ಸೋಲಿಗ ಭಾಷೆ. ಓಕೆ, ಶೋಲಿಗ ಭಾಷೆನಾ? ಸೋಲಿಗ ಭಾಷೆ. ಓಕೆ ಓಕೆ.
ಅದಕ್ಕೆ ಬ ಲಿಪಿ ಇಲ್ಲ, ಅದು ನಮ್ಮ ಬ ಬಳಸ್ತೀವಿ.
ಹಾ ಹಾ. ಬಟ್ ಎಲ್ರೂ ಹಾಡ್ತೀರಾ, ಎಲ್ರೂ ಮಾತಾಡ್ತೀರಾ?
ಹಾಂ, ಎಲ್ಲರೂ ಹಾಡು ಹೇಳ್ತೀವಿ, ಎಲ್ಲರೂ ಮಾತಾಡ್ತೀವಿ ಮೇಡಮ್ ನಮ್ಮ ಭಾಷೆಯಲ್ಲಿ.
ಓ, ಅಂದ್ರೆ ಭಾಷೆ ಉಳಿಸ್ಕೊಂಡ್ ಬಂದಿದ್ದೀರಾ ನೀವು.
ನಮ್ಮ ಹಾಂ ಹೊಳ್ಸ್ಕೊಂಡು ಬಂದಿದ್ದೀವಿ. ಸೊ ಆ ಥರ ಹಬ್ಬ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ರಾತ್ರಿ ಎಲ್ಲ ಹಾಡು ಹೇಳ್ತೀವಿ ಮೇಡಮ್.
ಓಕೆ
ಮತ್ತು ಆಡುಕೆ ಅಂತಿದೆ. ಆಡುಕೆಯಲ್ಲಿ ನಾವು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ದೇವ್ರ ಬಗ್ಗೆ ನಾವು ವರ್ಣನೆ ಮಾಡ್ತೀವಿ.
ಓಕೆ.
ಸೊ ಆ ವರ್ಣನೆ ಮಾಡುವಾಗ ಏನಾಗುತ್ತೆ, ನಮಗೆ ನಮ್ಮ ಸಂಸ್ಕೃತಿ ಬಗ್ಗೆ ರಾತ್ರಿ ಒಂಬತ್ತು ಗಂಟೆ ಶುರು ಆದರೆ ಬೆಳಗ್ಗೆ ಆರು ಗಂಟೆವರೆಗೂ ಕುಣಿತ ಮಾಡ್ತೀವಿ. ಗೋರು ಕೊನ ಕುಣಿತ.
ಅಂದ್ರೆ ಯಾವ ದೇವ್ರಿಗೂ ಬಲಿ ಕೊಡಲ್ಲ ನೀವು?
ಇಲ್ಲ ಮೇಡಮ್, ಬಲಿ ನಾವು ಮಾರಮ್ಮನಿಗೆ ಕೊಡ್ತೀವಿ.
ಹ್ಮ್ ಹ್ಮ್. ಅಷ್ಟೇ.
ಆ ಈ ಗಂಡ ದೇವ್ರ ಗಂಡ ದೇವ್ರಿಗೆ ಯಾವುದಕ್ಕೂ ಬಲಿ ಕೊಡಂಗಿಲ್ಲ, ಯಾವುದು ಬಲಿ ಕೊಡ ಬಲಿ ಕೊಡಂಗಿಲ್ಲ ಮೇಡಮ್.
ಈಗ ಪೂಜೆ ಮಾಡೋದಕ್ಕೆಲ್ಲ ಯಾವ್ದು ಬಲಿ ಇಲ್ಲ. Okay okay.
So ಆ ಥರದ ಹಬ್ಬ ಮಾಡ್ತೀವಿ.
ಹ್ಮ್ ಹ್ಮ್
ರಾತ್ರಿ ಎಲ್ಲ ಡ್ಯಾನ್ಸ್ ಮಾಡ್ತೀವಿ ಪ್ರಾಣಿಗಳ ಬಗ್ಗೆ, ಪಕ್ಷಿ. ಇದೇನಂದ್ರೆ ನಮ್ಮ ಕನ್ಸರ್ವೇಷನ್ ನಾಲೆಡ್ಜ್ ಅಂತೀವಿ.
ಹ್ಮ್ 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 ಹ್ಮ್.
ಆ ಕನ್ಸರ್ವೇಷನ್ ನಾಲೆಜನ್ನು ಹಿರಿಯರು ಹೇಳ್ತಾ ಇದ್ರೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದು ಕೂತ್ಕೊಂತಾರೆ, ಅವರಿಗೆಲ್ಲ ಹೋಗುತ್ತೆ ನಾನು ಜ್ಞಾನ.
ಓಕೆ
ಈ ಕನ್ಸರ್ವೇಷನ್ ಯಾವ ಥರ ಮಾಡಬೇಕು, ಯಾವ ಪ್ರಾಣಿಯನ್ನು ಪೂಜೆ ಮಾಡಬೇಕು, ಹಂದಿ ಬಗ್ಗೆ ಹಾಡು ಹೇಳ್ತೀವಿ, ಹುಲಿ ಬಗ್ಗೆ ಹೇಳ್ತೀವಿ, ನಾವು ಕರಡಿ ಬಗ್ಗೆ ಹಾಡು ಹೇಳ್ತೀವಿ.
ಓಕೆ.
ಸೊ ಇವುಗಳೆಲ್ಲ ಬಗ್ಗೆ ನಾವು ಹಾಡು ಹೇಳ್ತೀವಿ.
ಹ್ಮ್.
ಸೊ ಹೆಣ್ಣು ಮಕ್ಕಳ ಬಗ್ಗೆ ಹೇಳ್ತೀವಿ, ನಮ್ಮ ವ್ಯವಸಾಯದ ಬಗ್ಗೆ ಹೇಳ್ತೀವಿ, ಒಂದೊಂದು ಮರದ ಬಗ್ಗೆ ಹೇಳ್ತೀವಿ. ಮತ್ತಿ ಸೌದೆ, ನೇರಳೆ ಮರ, ಎಲ್ಲ ಬಗ್ ಮರಗಳ ಬಗ್ಗೆನೂ ಹಾಡು ಕಟ್ತೀವಿ ನಾವು. ಸೊ ಅದು ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೂ ಜ್ಞಾನ ಹೋಗುತ್ತೆ.
ಓಕೆ.
ಸೊ ಈ ಥರ ನಮ್ಮ ಜ್ಞಾನಗಳೇನಾಗುತ್ತೆ, ಕಾಡಿನ ಬಗ್ಗೆ ನಮಗೆ ಇದಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ
ಸೊ ಹಾಗಾಗಿ ಇದು ಕುಂಬೇಶ್ವರ ಸ್ವಾಮಿ ಇಲ್ಲೂ ಸಹ ಹಬ್ಬ ಮಾಡ್ತಾರೆ ಮೇಡಮ್.
ಓಕೆ.
ವರ್ಷಕ್ಕೊಂದ್ಸಾರಿ ಹಬ್ಬ, ರೊಟ್ಟಿ ಹಬ್ಬ ಮಾಡ್ತಾರೆ, ವಾರ ವಾರ ಪೂಜೆ ಮಾಡ್ತಾರೆ.
ಹ್ಮ್.
ನಾವು ಈಗ ದೇವರಂದ ತಕ್ಷಣ ತಕ್ಷಣಕ್ಕೆ ನಂಬೋದಿಲ್ಲ.
ಓಕೆ.
ನಮಗೆ ಅದು ದೇವರು ನಮಗೆ ರೂಪವನ್ನು ಬಂದು ತೋರಿಸ್ಬೇಕು ಅಂತ ಇರುತ್ತೆ.
ಅಂದ್ರೆ ನಿಮ್ ಕನ್ಸಲ್ ಬರುತ್ತಾ?
ಕನಸಲ್ಲಿ ಬರ್ಬೇಕು.
ಓಕೆ.
ಕನಸಲ್ಲಿ ಬರ್ಲಿಲ್ಲ, ಅದರಲ್ಲೂ ನಂಬಲಿಲ್ಲ ಅಂದ್ರೆ ನಮ್ಗೆ ಎದುರುಗಡೆ ಬಂದು ತೋರಿಸ್ಬೇಕು ದೇವರು, ಆ ಅದರ ಅದರ ತೋರಿಸ್ಬೇಕು ಅಂತ ಇರುತ್ತೆ.
ಓಹೋ. ಅಂದ್ರೆ ಏನಾದ್ರೂ ಒಂದು ಸೂಕ್ಷ್ಮ ತೋರ್ಸಿದ್ರೆ
ಸೂಕ್ಷ್ಮ ಕೊಡ್ಬೇಕು, ಆವಾಗ ನಂಬ್ತೀವಿ. ಈಗ ಈಗ ನೀವು biligiriranganabette ತಗೊಂಡ್ರೆ ತುಂಬಾ ಕಲ್ಲುಗಳಿದೆ, ಎಲ್ಲ ಕಲ್ಲುಗಳನ್ನು ಪೂಜೆ ಮಾಡೋಕ್ಕಾಗಲ್ಲ ನಾವು.
ಹೌದು ಹೌದು.
ಅದಕ್ಕೆ ದೈವ ಗುಣ ಬೇಕು. ಸೊ ಅದನ್ನ ಪ್ರತಿಯೊಂದಕ್ಕೂ ನಾವು ಆ ದೈವ ಗುಣವನ್ನು ನೋಡ್ಕೊಂಡು
ಓಕೆ. ಅಂದ್ರೆ ಈಗ ಅಲ್ಲೊಂದ್ ಕಲ್ ನೋಡಿದ್ರೆ ಅದು ನಿಮಗೆ ದೇವ್ರು ಅಂತ ತೋರ್ಸೋದಕ್ಕೆ ದೇವರೇ ಬಂದು ನಿಮಗೆ ಸೂಚನೆ ಕೊಡ್ಬೇಕು.
ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ಇನ್ನೊಬ್ರು ದೇವರು ಬೇರೆ ಪೂಜೆ ಮಾಡ್ತಾ ಇದೀವಿ, ಆ ದೇವಸ್ಥಾನದ ಮೇಲೆ ಹೇಳ್ತಾ ಅವ್ರದ್ದು ತಂಬಡಿ ಮೇಲೆ ನಮ್ಗೆ ಅಲ್ಲಿ ನಿನ್ನ ಹತ್ರ ಒಂದು ದೇವರಿದೆ, ನೀನು ಅಲ್ಲಿ ಪೂಜೆ ಮಾಡು ಅಂತ ಹೇಳುತ್ತೆ.
ಓಕೆ. ಹ್ಮ್ ಹ್ಮ್
ಆ ಥರದ್ರು ಹೇಳ್ಬೇಕು, ಇಲ್ಲಾಂದ್ರೆ ತಕ್ಷಣಕ್ಕೆ ನಾವು ನಂಬೋದಿಲ್ಲ.
ಹ್ಮ್. ಓಕೆ.
ಸೊ ಆ ಥರದ್ದು ನಮ್ಮ ಸಂಸ್ಕೃತಿ. ಈ ಥರದಲ್ಲಿ ನಾವು ಕಾಡು ದೇವರುಗಳನ್ನ ಪೂಜೆ ಮಾಡಿಕೊಂಡು, ಮತ್ತೆ ಈಗ ದೇವರು ಈಗ ನಾನು ನಿಮ್ಗೆ ಹೇಳಿದೆ, ಅದಲ್ಲದೆ ಪ್ರಾಣಿಗಳನ್ನು ಪೂಜೆ ಮಾಡ್ತೀವಿ. ನಮ್ಮ ಸಂಸ್ಕೃತಿ ಆನೆ ದೇವರು ಅಂತ ಹೇಳ್ತೀವಿ, ಆನೆಯನ್ನ, ಹುಲಿಯನ್ನ ಹುಲಿ ಹುಲಿ ವೀರಪ್ಪ ಅಂತ ಪೂಜೆ ಮಾಡ್ತೀವಿ, ಕರಡಿ ಪೂಜೆ ಮಾಡ್ತೀವಿ, ಕರಡಿ ದೇವರು ಅಂತೀವಿ, ಹಂದಿ ಪೂಜೆ ಮಾಡ್ತೀವಿ, ಹಂದಿ ದೇವರು ಹೇಳ್ತೀವಿ, ಕಾಟಿ ಪೂಜೆ ಮಾಡ್ತೀವಿ, ಕಾಡೆ ಮೇಲೆ ಕಾಟಿ ದೇವರು ಅಂತ ಹೇಳ್ತೀವಿ, ನಾಗರಾವ್ ಪೂಜೆ ಮಾಡ್ತೀವಿ, ನಾಗಪ್ಪ ಅಂತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ಈ ಎಲ್ಲ ದೇವ್ ಪ್ರಾಣಿಗಳು ಒಂದೊಂದು ಕುಲಕ್ಕೆ ಸೇರ್ಕೊಳ್ಳುತ್ತೆ ನಮಗೆ.
ಹ್ಮ್ ಹ್ಮ್. ಓಕೆ. ಹೌದು ಹೌದು.
ಸೊ ನಾವು ಹೇಗೆ ಈ ಥರ ದೇವ್ರ ಪೂಜೆ ಮಾಡ್ತೀವೋ ಅದೇ ಥರ ಅದನ್ನು ಪೂಜೆ ಮಾಡ್ತೀವಿ. ಅದ್ರ ಮೇಲೆ ಹಾಡು ಇದೆ ನಮ್ಮದು.
ಓಕೆ. ಹ್ಮ್.
ಅದಲ್ಲದೆ ನಮ್ಮದು ಈ ಮರಗಳನ್ನು ಪೂಜೆ ಮಾಡ್ತೀವಿ. ನೇರಳೆ ಮರ ನಮಗೆ ಪವಿತ್ರವಾದ ಮರ.
ಅಲ್ಲ, ಕಾಡಿನ ಮಕ್ಳು ಅಂದ್ಮೇಲೆ <chuckles> ನೀವು ಆಲ್ಮೋಸ್ಟ್ ಪ್ರಾಣಿ ಮತ್ತೆ ಮರಗಳೆಲ್ಲ ದೇವ್ರ ತರನೇ ಆರಾಧನೆ ಮಾಡ್ತೀರ.
ಹಾ ಹಾ ಹ್ಮ್ ನೇರಳೆ ಮರ ನಮಗೆ ಪವಿತ್ರವಾದ ಮರ ಮರ ಹಬ್ಬಗಳು ಮಾಡುವಾಗ ನಮ್ಮ ಚಕ್ರ ಚಪ್ರಕ್ಕೆ ಅದೇ ಎಲೆ ಬಳಸ್ತೀವಿ.
ಓಕೆ. ಓಕೆ.
ಸೊ ಹಾಗೆ ಮತ್ತು ನಮ್ದು ಯಾವುದೇ ಶುಭ ಕಾರ್ಯಗಳಿಗೂ ನೇರಳೆ ಎಲೆ ಬಳಸ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ, ನಮಗೆ ನೇರಳೆ ಮರ ಪವಿತ್ರವಾದ ಮರ. ಅದೇ ಥರ ಸಂಪಿಗೆ ಮರ, ಮುಸ್ತಕ ಮರ, ನಮ್ಮ ದೇವರುಗಳನ್ನೆಲ್ಲ ತಗೊಂಡೋಗಿ ಮರದ ಅಡಿಯಲ್ಲಿ ಇಡ್ತೀವಿ.
ಹ್ಮ್ ಹ್ಮ್. ಓಕೆ.
ಸೊ ಆ ಥರದಲ್ಲಿ ಮರ, ಕಲ್ಲು, ಪ್ರಾಣಿ, ಪಕ್ಷಿ, ಇದು ನಮ್ಮ ಸೋಲಿಗರ ಒಂದು ಸಂಸ್ಕೃತಿ.
ಓಕೆ.
ಮೇಡಮ್, ಇದನ್ನ ನಾವು ಶಿಲಾ ಸಮಾಧಿಗಳು ಅಂತ ಹೇಳಿ ಕರಿತೀವಿ. ಇದನ್ನ ಇಂಗ್ಲೀಷಲ್ಲಿ ಮೆಗಲಥಿಕಲ್ ಬರಿಯಲ್ ಸೈಟ್ಸ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್.
ಆ, ಈ ಥರದ ಮೆಗಲಥಿಕಲ್ ಬರಿಯಲ್ ಸೈಟ್ಸು ನಮ್ಮ biligiriranganabette ಈ ಅರಣ್ಯ ಪ್ರದೇಶದಲ್ಲಿ ಸುಮಾರು ಇದೆ ಎಲ್ಲ ಕಾಡು ಪ್ರದೇಶಗಳಲ್ಲಿ.
ಓಕೆ.
ಸೊ ಹಿಂದೆ ನಮ್ಮ ಸೋಲಿಗರು ಮತ್ತು ಇತರೆ ಸಮುದಾಯ ಇಲ್ಲಿ ಯಾರು ವಾಸವಾಗಿದ್ದರು, ಸೊ ಅವು ಅವರುಗಳೆಲ್ಲ ಈ ಥರ ಅವ್ರ ಮರಣ ಹೊಂದಿದ ನಂತರ ಈ ಥರ ಅವರನ್ನ ಹುಳ್ತಾ ಇದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್. ಓಕೆ. ಅದೇ ನೀವು ಹೇಳಿದ್ರಿ ಒಂದೊಂದು ಕಲ್ ತಂದು ಇಡ್ತಿದ್ರಂತ.
ಬರೀಡ್ ಮಾಡ್ತೆ ಒಂದು ಬರೀಡ್ ಮಾಡ್ತಾ, ಅದು ಕಲ್ಲುಗುಡಿ ಬೇರೆ, ಇದು ಬೇರೆ ಮೇಡಮ್.
ಓಕೆ, ಇದು ಬೇರೆ. ಓಕೆ.
ಇದು ಮರಣ ಹೊಂದಿದ ನಂತರ ಅವ್ರನ್ನ ಹುಳೋದು ಪದ್ಧತಿ ನಮ್ದಿದೆ, ಬರೀಡ್ ಮಾಡೋದು.
ಓಕೆ.
ಸೊ ಅವಾಗ ಏನಾಗ್ತಿತ್ತು ಅಂದ್ರೆ ಈ ಕಲ್ಲುಗಳ ದೊಡ್ಡ ದೊಡ್ಡ ಬಂಡೆಗಳು ಇರೋದು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಇರುತ್ತೆ.
ಓಕೆ.
ಇದು ಒಬ್ಬರು ಗುರುಸುವಿಕೆ, ಇದು ಇಲ್ಲಿ ಇವರು ಇದ್ದಾರೆ, ಇವ್ರದ್ದು ಯಾರೋ ಜಡೇಗೌಡನೋ ಮಾದೇಗೌಡದು ಅವ್ರದ್ದು ಒಬ್ಬರದ್ದು ಇದ್ದಾರೆ, ಅದು ಮತ್ತೆ ಬೇರೆಯವ್ರನ್ನ ಬೇರೆ ಕಡೆ ಮಾಡ್ಬೇಕು ಅಂತ.
ಒಬ್ರದ್ದಿದ್ದಾರೆ. ಹಾ ಹಾ. ಓಕೆ.
ಸೊ ಈ ತರ ಆಯತಾಕಾರದಲ್ಲಿ ಕಲ್ಲನ್ನ ಮಾಡ್ತಿದ್ರು ಮೇಡಮ್. ಅಂದ್ರೆ ಯಾವುದೇ ಪ್ರಾಣಿಗಳ ಅವ್ರದನ್ನ ತಿನ್ನಬಾರ್ದು, ದೇಹವನ್ನ ತಿನ್ನಬಾರ್ದು, ಅವ್ರ ಸೇಫ್ಟಿ ಇರಬೇಕು ಅನ್ನೋದಕ್ಕೆ ಈ ನಾಲ್ಕು ಆಯತಾಕಾರದಲ್ಲಿ ಕಲ್ಲನ್ನ ಇಟ್ಟು ಅವ್ರ ಮರಣ ಹೊಂದಿದ ನಂತರ ಬಾಡಿಯನ್ನ ಇಲ್ಲಿ ಇಡೋರು.
ಹ್ಮ್ ಹ್ಮ್ ಹ್ಮ್. ಮಣ್ಣು ಮುಚ್ಚುತ್ತಿರ್ಲಿಲ್ಲ.
ಮಣ್ಣು ಮುಚ್ಚುತ್ತಿರಲಿಲ್ಲ ಮೇಡಮ್.
ಹಾ ಹಾ.
ಸೊ ಮಣ್ಣು ಮುಚ್ತಿರ್ಲಿ, ಇವಾಗೆಲ್ಲ ಮಣ್ಣು ಮುಚ್ತೀವಿ. ಈಗಿನ ನಮ್ಮ ಪದ್ಧತಿಯಲ್ಲಿ ಅಂದ್ರೆ ಇದೇ ತರ ಇದೆ, ಆದ್ರೆ ಮಣ್ಣು ಮುಚ್ತೀವಿ ಇವಾಗ.
ಹೌದು ಹೌದು. ಹ್ಮ್ ಹ್ಮ್ ಓಕೆ.
ಒಡಗು ಅಂತ ಹೇಳ್ತೀವಿ, ಒಂದ್ ಸ್ವಲ್ಪ ಅದಕ್ಕೆ ತಕೊಂಡು ನಾವು ಮಾಡ್ತೀವಿ.
ಹಾ
ಆದ್ರೆ ಹಿಂದೆ ಎಲ್ಲ ಮಣ್ಣು ಮುಚ್ತಿರಲ್ಲ, ಈ ತರ ಹಾಕ್ಬಿಟ್ಟು ಇದ್ರ ಮೇಲೆ ಸ್ಲಾಬ್ ಹಾಕೋರು ಮೇಡಮ್, ಈ ತರ ಕಲ್ಲಿಡೋರು.
ಓಕೆ ಓಕೆ.
ಆಮೇಲೆ ಸುತ್ತ ಮಣ್ಣು ಮೂಡೋರು, ಅಂದ್ರೆ ಒಳಗಡೆ ದೇಹಕ್ಕೆ ಆಗ್ತಾ ಇರ್ಲಿಲ್ಲ, ಮಣ್ಣನ್ನು ಹಾಕ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಏನಾಗಿದೆ, ಇಲ್ಲಿ ಅವ್ರು ಮರಣ ಹೊಂದಿದವ್ರು ಇಲ್ಲಿ ಇದ್ರೆ, ಬಾಡಿ ಇದ್ರೆ, ಅವ್ರು ಏನಾದ್ರು ಜೀವಂತವಾಗಿದ್ರೆ ಅವರಿಗೆ ಊಟ ಕೊಡ್ಲಿಕ್ಕೆ ಅಂತ ಹೇಳಿ ಇದು ಹೋಲಿದೆ, ಈ ತರ ಹೋಲು.
ಹ್ಮ್ ಹ್ಮ್ ಓಕೆ.
ಸೊ ಇಲ್ಲಿಂದ ಊಟ ಕೊಡೋ ಪದ್ಧತಿಗಳು ಅಂತಾರೆ.
ಹ್ಮ್
ಅವರು ಏನಾದ್ರು ಜೀವ ಆಗಿದ್ರೆ ಊಟ ಮಾಡ್ಲಿ ಅನ್ನೋದು ಪದ್ಧತಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಶಿಲಾ ಸಮಾಧಿಗಳನ್ನ ನಾವು ಈ biligiriranganabette ಅರಣ್ಯ ಪ್ರದೇಶ ಎಲ್ಲ ಕಡೆ ನೋಡ್ಬೋದು, ತುಂಬಾ ಸಿಗುತ್ತೆ ಮೇಡಮ್.
ತುಂಬಾ ಸಿಗುತ್ತೆ. ಓಕೆ, ಅಂದ್ರೆ ಒಬ್ರಿಗಷ್ಟೇ ಸೀಮಿತ ಇದು.
ಒಬ್ಬರಿಗೆ ಅಷ್ಟೇ ಸೀಮಿತ.
ಓಕೆ.
ಒಬ್ಬೊಬ್ಬರು ಮರಣ ಹೊಂದಿದಾಗ ಇದೇ ತರ ಮಾಡ್ತಾರೆ. ಚಿಕ್ಕವರು ಇದ್ರೆ ಚಿಕ್ಕದು ಮಾಡ್ತಾರೆ, ದೊಡ್ಡವರಿದ್ದರೆ ದೊಡ್ಡವ್ರು ಮಾಡ್ತಾರೆ, ಅವರು ದೇಹ ಗಾತ್ರದ ಮೇಲೆ ಮಾಡ್ತಾರೆ.
ಹ್ಮ್ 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 ಬಟ್ ಇದನ್ನ ಈಗ್ಲೂ ಎಲ್ಲೂ ತೆಗ್ದಿಲ್ಲಲ್ಲ, ಹಂಗೆ ಬಿಟ್ಟಿದಾರಲ್ಲ.
ಹಂಗೆ ಹಂಗೆ ಇದೆ ಮೇಡಮ್. ಇದು ಆರ್ಕಲಾಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಎಕ್ಸ್ಕವೇಷನ್ ಮಾಡಿ ಇದನ್ನ ಮಾಡಿದ್ದು ಮೇಡಮ್.
ಬಟ್ ನೀವು ಓಕೆ.
ಇಂದ್ರೆ ಈಗ ಯಾರು ಮುಟ್ಟೋದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮವ್ರು ಹೇಳ್ತಿದ್ರು ಕತೆಗಳಲ್ಲಿ ಮೋರಿರ ಕಲ್ಲು ಅಂತ, ಅಂದ್ರೆ ಮೋರಿರ ಕಲ್ಲು ಅಂತ ಚಿಕ್ಕ ಚಿಕ್ಕ ಮನುಷ್ಯರು ಇದ್ರು ಅವರು, ಅವ್ರದ್ದು ವಾಸದ ಮನೆ ಅಂತ ಕೆಲವರು ನಮ್ಮ ಪದ್ಧತಿಗಳು ಹೇಳ್ತಾರೆ.
ಮೌರ್ಯರ ಕಲ್ಲು. ಓಕೆ ಓಕೆ.
ಬಟ್ ನಿಜವಾಗಿ ನೋಡಕ್ಕೋದ್ರೆ ಇದು ಅವ್ರದ್ದು ಸಮಾಧಿಗಳು ಅಂತ ಹೇಳಿ.
ಸಮಾಧಿಗಳು. ಓಕೆ.
ಈಗ ಈ ಪದ್ಧತಿಗಳಿಲ್ಲ, ಹೂಳುವ ಪದ್ಧತಿ ಇದೆ, ಮಣ್ಣು ಹಾಕೋದಿದೆ, ಈ ತರ ಸ್ಲಾಬ್ ಇದೆ.
ಹಾ ಹೌದು ಹೌದು. ಸುಡುವ ಪದ್ಧತಿ, ಹೂಣೋ ಪದ್ಧತಿ.
ಹ್ಮ್ ನಾವು ಸುಡೋದಂದ್ರೆ ಅವರು ಅಚಾತುರ್ಯವಾಗಿ ಮರಣ ಹೊಂದಿದ್ರೆ ಮಾತ್ರ ಮೇಡಮ್.
ಹೌದು. ಎಸ್. ಹ್ಮ್ ಹ್ಮ್
ಅವರು ಮರದಿಂದ ಬಿದ್ದರೆ ಅಥವಾ ಪ್ರಾಣಿಗಳಿಂದ ಕೊಂದ್ರೆ ಅಥವಾ ಎಲ್ಲದೂ ಆಕ್ಸಿಡೆಂಟ್ ಆದ್ರೆ ಆವಾಗ ಮಾತ್ರ ನಾವು ಅವ್ರನ್ನ ಸುಡ್ತೀವಿ.
ಓಕೆ.
ಇಲ್ಲ ಅಂದ್ರೆ ಅವ್ರನ್ನ ಉಳೋದು ಉಳೋ ಪದ್ಧತಿನೇ.
ಹೂಳೋದು. Okay okay.
So ಆಮೇಲೆ ಅವ್ರದ್ದು ಕಲ್ಲು ಗುಡಿ ಮಾಡ್ತೀವಿ ನಾವು, ತಗೊಂಡೋಗಿ ಕಲ್ಲನ್ನು ಇಡ್ತೀವಿ.
ಹ್ಮ್ ಹ್ಮ್
ಅಲ್ಲಿನೂ ಎರಡು ಗುಡಿ, ಎರಡು ದೇವಸ್ಥಾನ ಮಾಡ್ತೀವಿ.
ಓಕೆ.
ಒಂದು ದೇವಸ್ಥಾನ ಅಂದ್ರೆ ನಾರ್ಮಲ್ ಡೆತ್ಗೆ, ಅವ್ರು ನಾರ್ಮಲ್ ಡೆತ್ ಅಂತ.
ಹಾ ಹಾ.
ಅಬ್ನಾರ್ಮಲ್ ಡೆತ್ ಅಂದ್ರೆ ಈಗ ಪ್ರಾಣಿಯಿಂದ ಮರಣ ಹೊಂದಿದ್ರೆ, ಆಕ್ಸಿಡೆಂಟಲ್ಲಿ ಸತ್ತಿದ್ರೆ, ಮರದಿಂದ ಬಿದ್ದಿದ್ರೆ, ಸೊ ಅವ್ರನ್ನ ಸಪ್ರೇಟ್ ಕಲ್ಲುಗುಡಿಗಳು ಇಡ್ತೀವಿ.
ಓಕೆ. ಹ್ಮ್ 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 ಓಕೆ.
ಸೊ ಅವ್ರನ್ನ ಒಟ್ಟಿಗೆ ಮಿಕ್ಸ್ ಮಾಡಂಗಿಲ್ಲ ಅಂತ, ಬೇರೆ ಬೇರೆ ಬೇರೆ.
ಬೇರೆ ಬೇರೆ ಸಬ್ ಸಪ್ರೇಟ್. ಓಕೆ ಓಕೆ.
ಕಲ್ಲುಗುಡಿ ಅಂದ್ರೆ ಇಷ್ಟ ಹೈಟ್ ಇರುತ್ತೆ ಮೇಡಮ್, ಮೂರು ಫೀಟ್ ಹೈಟ್ ಇರುತ್ತೆ.
ಹಾ ಹಾ.
ಮೇಲೆಗಡೆ ಒಂದು ಸ್ಲಾಬ್ ಇಟ್ಟಿರ್ತೀವಿ, ಒಂದು ಕಡೆ ಓಪನ್ ಇರುತ್ತೆ ಅಷ್ಟೇ, ಮುಚ್ಚಲ್ಲ, ಸ್ಲಾಬ್ ಹಾಕಿರ್ತೀವಿ.
ಓಕೆ. ಹಾ ಬಟ್ ಮುಚ್ಚಲ್ಲ, ಬರೀ ಸ್ಲ್ಯಾಬ್ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೇವೆ. ಓಕೆ
ಅಂದ್ರೆ ಆ ಸ್ಟ್ರಕ್ಚರ್ ಇರೋದಿಲ್ಲ ಮೇಡಮ್, ದೊಡ್ಡ ಸ್ಟ್ರಕ್ಚರ್ ಏನು ಕಟ್ಟೋದಿಲ್ಲ ನಾವು, ನ್ಯಾಚುರಲ್ ಸ್ಟ್ರಕ್ಚರ್ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್
ಅಂದ್ರೆ ಪ್ರಕೃತಿಗೆ ಹೊಂದ್ಕೊಳ್ಳೋ ಥರ ಸ್ಟ್ರಕ್ಚರ್ ಇರಬೇಕು ಅನ್ನೋದು. ಹಾಂ,
ಓಕೆ ಓಕೆ. ಅಂದ್ರೆ ಎಲ್ಲ ಪ್ರಕೃತಿ ನಿಯಮಾನುಸಾರನೇ ಮಾಡ್ಕೊಂಡು ಹೋಗೋದು.
ಮಾಡ್ಕೋಬೇಕು. ಯಾವುದೇ ಪ್ರಕೃತಿಗಾಗ್ಲಿ ಅಲ್ಲಿಗೆ ವಿರುದ್ಧ ರೀತಿಯಲ್ಲಿ ಆಗಬಾರ್ದು, ಅದು ನಮ್ಮ ಪದ್ಧತಿ.
ಹ್ಮ್ ಓಕೆ.
ಇದು ಕಡವಿನ ಬಸಪ್ಪ ಅಂತ ಹೇಳಿ ಮೇಡಮ್ ದೇವಸ್ಥಾನ, ಈ ದೇವರ ಹೆಸರು ಕಡವಿನ ಬಸಪ್ಪ ಅಂತ.
ಕಡವಿನ ಬಸಪ್ಪ. ಓಕೆ
ಅಂದ್ರೆ ಕಡವಿನ ಬಸಪ್ಪ ಅಂದ್ರೆ ನೀರು ಹರಿತಾ ಇದೆ ಜರಿ, ಆ ಜರಿ ಪಕ್ಕದಲ್ಲಿ ನಮ್ದು ಬಸಪ್ಪನ ದೇವಸ್ಥಾನ ಇದೆ, ಪುಲ್ಗಾಡು.
ಓಕೆ. ಓಹೋ ಓ
ಸೊ ಅದು ಮೂಲ ಸ್ಥಳ ಅಲ್ಲಿದೆ, ಉದ್ಭವ ಸ್ಥಳ ಅಲ್ಲಿದೆ ಕಡವಿನ ಬಸಪ್ಪ ಅಂತ ಹೇಳಿ.
ಓಹೋ. ಹ್ಮ್ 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 ಹ್ಮ್
ಇದು ನಾವು ಮೇಲ್ ದೇವರು ಅಂತ ಹೇಳ್ತೀವಿ. ನಾವು ಎರಡು ತರ ಹೇಳ್ತೀವಿ ಮೇಡಮ್, ಗಂಡು ದೇವರನ್ನ ಏನ್ ಮಾಡ್ತೀವಿ, ಹೆಣ್ಣು ದೇವರನ್ನ ಮೇಲ್ ದೇವರು ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
ಅಂದ್ರೆ ಕೆಲವು ಉದ್ಭವ ಮೂರ್ತಿ ಮೂಲ ಸ್ಥಳದಲ್ಲಿ ಇರುತ್ತೆ ಅರಣ್ಯದಲ್ಲೇ.
ಹ್ಮ್ ಹ್ಮ್ ಹ್ಮ್
ನಾವು ಈಗ ಬೇರೆ ಬೇರೆ ಗ್ರಾಮಗಳಿಗೆ ಹೋಗ್ತೀವಿ, ನಾವು ಜನರು ಶಿಫ್ಟ್ ಆಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಆವಾಗ ಕೆಲವು ಆಯುಧಗಳು ಇರುತ್ತೆ, ದೇವರ ಆಯುಧಗಳು ಮತ್ತು ಲಿಂಗ, ಕೆಲವು ದೇವರ ಆಯುಧಗಳನ್ನ ತಗೊಂಡು ನಾವು ಬೇರೆ ಬೇರೆ ಸ್ಥಳಕ್ಕೆ ಹೋಗ್ತೀವಿ.
ಓಕೆ. ನೀವೇ?
ನಾವು ಆ ಕುಲದವರು, ಆ ಕುಲಕ್ಕೆ ಸೇರಿದವರು.
ಓಕೆ ಓಕೆ ಓಕೆ.
ಸೊ ಆವಾಗ ನಾವು ಇಲ್ಲಿ ದೇವ್ರ ತಂದು ಇಟ್ಕೊಂಡು ಪೂಜೆ ಮಾಡ್ತೀವಿ. ಸೊ ಅಲ್ಲಿ ಹೋಗಿ ಕಾಡಲ್ಲಿ ಹೋಗಿ ಮಾಡೋಕ್ಕಾಗಲ್ಲ, ನಾವು ವಾರ ವಾರ ದೂರ ಇರುತ್ತೆ, ಹತ್ತು ಕಿಲೋಮೀಟ್ರು ಹದಿನೈದು ಕಿಲೋಮೀಟ್ರ್ ಹೋಗಿ ಮಾಡೋಕ್ಕಾಗಲ್ಲ.
ಹ್ಮ್ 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 ಕರೆಕ್ಟ್, ಕಾಡೊಳಗಡೆ. ಹಾ. ಓಕೆ.
ಆದರೆ ವರ್ಷದಲ್ಲಿ ಒಂದು ಸಾರಿ ಎರಡು ಸಾರಿ ಹೋಗಿ ಅಲ್ಲಿ ಪೂಜೆ ಮಾಡ್ತೀವಿ.
ಹಾ, ಆದ್ರೂ ಅಲ್ಲಿ.
ಅಲ್ಲಿ ಮರೆಯಲ್ಲ, ಅಲ್ಲಿಗೆ ಹೋಗೇ ಹೋಗ್ತೀರಾ.
ಅಲ್ಲಿ ಅಲ್ಲಿ ಹೋಗ್ತೀವಿ ಮೇಡಮ್, ಅದು ಮರೆಯಲ್ಲ.
ಓಕೆ.
ಸೊ ಇದು ನಾವು ದೇವಸ್ಥಾನ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ಲ ಆಯುಧಗಳು ಇಟ್ಕೊಂಡಿದ್ದೀವಿ, ಗಂಧಗೊಡ್ಲಿ, ತ್ರಿಶೂಲ, ಸೊ ಈ ಥರದ್ದೆಲ್ಲನೂ ಇಟ್ಕೊಂಡು ಬೆತ್ತ.
ಹ್ಮ್ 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 ಓಕೆ, ಪ್ರತಿಯೊಂದು ಇದೆ. ಹಾ ಹಾ
ಅದೇ ಥರ ನಾವು ಈ ಇಚ್ಚಿ ಮರ ಅಂತ ಮೇಡಮ್, ಇದು ಇಚ್ಚಿ ಮರ.
ಇದಾ? ಓಕೆ,
ಸೊ ಇಚ್ಚಿ ಮರನು ನಾವು ಪೂಜೆ ಮಾಡ್ತೀವಿ. ಅದೆಲ್ಲ ಇಚ್ಚಿ ಮರ.
ಇಚ್ಚಿ ಮರ. ಹ್ಮ್ ಹ್ಮ್
ಸೊ ಹೇಗೆ ನಾವು ನೇರಳೆ ಮರ ನಿಮಗೆ ನಮಗೆ ಪವಿತ್ರನೋ, ಸಂಪಿಗೆ ಮರ, ಮುಸ್ತಕ ಮರ, ತಾರೆ ಮರ ಹೇಳಿದ್ವಲ್ಲ, ಅದೇ ಥರ ಇಚ್ಚಿ ಮರನು ನಾವು ಪೂಜೆ ಮಾಡ್ತೀವಿ ಮೇಡಮ್.
ಹ್ಮ್ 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 ಇದು ಲಿಂಗನ ಸರ್ ಇದೆಲ್ಲ?
ಆ ಇದು ಶಿವ ಶಿವಲಿಂಗ ಮೇಡಮ್, ನಾವು ತಂದು ಇಟ್ಕೊಂಡಿರೋದು, ಇಲ್ಲೇ ಇಲ್ಲಿ ಪೂಜೆ ಮಾಡ್ತೀವಿ.
ಅಂದ್ರೆ ನೀವು ತಂದು ಇಟ್ಕೊಂಡಿರೋದು ಇಲ್ಲಿಗೆ, ಇಟ್ಕೊಂಡು ಇಲ್ಲಿ ಪೂಜೆ ಮಾಡ್ತೀರಾ? ಓಕೆ,
ಸೊ ಅದು ನಿಮಗೆ ಬಸಪ್ಪನ ದೇವರು ಈ ಕಡೆಗೆ ಈ ಕಡೆದು ಈ ಕಡೆದು ಮೇಡಮ್ ಇದು ಬಸಪ್ಪ, ಕಡೆಗಿನ ಬಸಪ್ಪ ಅಂತ ಹೇಳಿ.
ಆ ಕಡೆದು ಆ ಕಡೆದು. ಓ, ಬಸಪ್ಪ. ಓಕೆ.
ಸೊ ಇಲ್ಲಿ ನಾವು ಪೂಜೆ ಮಾಡ್ತೀವಿ ಮೇಡಮ್ ಇಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕಾರಯ್ಯ ಬಿಲ್ಲಯ್ಯ ಶಿವ,
ಯಾಕೆ ನೀವು ಪರ್ಟಿಕ್ಯುಲರ್ ಆಗಿ ಸೋಮವಾರ ಶುಕ್ರವಾರನೇ ಪೂಜೆ ಮಾಡೋದು?
ಅದು ಶಿವನಿಗೆ ಇಷ್ಟವಾದ ದಿನ ಮೇಡಮ್. ಅದು ಶಿವನಿಗೆ ಇಷ್ಟವಾದ ಸೋಮವಾರ ಮತ್ತು ಶುಕ್ರವಾರ.
ಓಹೋ, ಓಕೆ. ಹ್ಮ್ ಹ್ಮ್
ಅದೇ ದಿನ ನಾವು ಮೂಲತಃ ಶಿವನ ಆರಾಧಕರು, ಕಾಡಿಂದಲೂ ಕಲ್ಲುಗಳನ್ನು ಪೂಜೆ ಮಾಡ್ಕೊಂಡು ಬರೋರು.
ಓ,
ಸೊ ಹಾಗಾಗಿ ನಾವು ಸೋಮವಾರ ಶುಕ್ರವಾರ ನಾವು ಹಬ್ಬಗಳು ಮಾಡದಿದ್ರು ಅದೇ ದಿನ ವಿಶೇಷ ಮಾಡ್ತೀವಿ.
ಓಕೆ.
ಇದು ಗಂಡು ದೇವರಿಗೂ ಮಾಡ್ತೀವಿ ಅದೇ ಥರ, ಹೆಣ್ಣು ದೇವರಿಗೂ ನಾವು ಹೊಸ ರಾಗಿ ಹಬ್ಬ ಅಂತ ಮಾಡ್ತೀವಿ.
ಹ್ಮ್ ಓಕೆ.
ರಾಗಿ ಬೆಳೆದ ನಂತರ ರಾಗಿ ಮುದ್ದೆ ಮಾಡಿ, ಕುಂಬಳದ ಕಾಯಿ ಪಲ್ಯ ಮಾಡಿ ಮುದ್ದೆ ನೀಡ್ತೀವಿ ದೇವರಿಗೆ, ಹೆಣ್ಣು ದೇವರಿಗೆ.
ಹ್ಮ್ ಹ್ಮ್ ಓಕೆ.
ಆ ಇಟ್ಟು ಊಟ ಆಮೇಲೆ ಎಲ್ರಿಗೂ ಊಟ ಹಾಕ್ತೀವಿ.
ಬಟ್ ಇದೆಲ್ಲ ನೀವು ಕಾಡಿಂದ ತಗೊಂಡ್ ಬಂದು ಇಲ್ಲಿ ಇಟ್ಕೊಂಡಿರೋದು, ಅಂದ್ರೆ ಅಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು.
ಹಾ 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 ಇದಕ್ಕೂ ಹಾ ಅಲ್ಲಿ ಪೂಜೆ ಮಾಡ್ತಿದ್ದು.
ಓಕೆ.
ಇದಕ್ಕೂ ಕತೆ ಇದಿದೆ ಮೇಡಮ್, ನಾವು ಸುಮ್ಮನೆ ಯಾವುದೋ ಕಲ್ಲು ತರೋಂಗಿಲ್ಲ ಅಲ್ಲೂ.
ಓಹೋ,
ನಮ್ಗೆ ಅಲ್ಲಿ ದೇವ್ರು ಕಾಣಿಸ್ಬೇಕು, ನಮ್ಗೆ ಅದನ್ನ ದೇವ್ರು ಕೇಳ್ತೀವಿ ಇಲ್ಲಿ, ನಮ್ಮವ್ರ ಮೇಲೆ ಆವೇಶ ಬರುತ್ತೆ.
ಅಲ್ಲ ಇದು ಕೆತ್ತಿರೋದು ಅಥವಾ ಅದೇ ಉದ್ಭವ ನ್ಯಾಚುರಲ್ ಆಗಿ ಇಷ್ಟು ಗುಂಡಾಕಾರವಾಗಿ ಬಂದಿದೆ?
ನ್ಯಾಚುರಲ್ ನ್ಯಾಚುರಲ್ ಮೇಡಮ್, ನ್ಯಾಚುರಲ್ ಆಗಿರೋ ಕಲ್ಲು ಮೇಡಮ್. ಈಗ ಹಾ ನ್ಯಾಚುರಲ್ ಆಗಿ ನಿಮ್ಗೆ ನದಿ ಹರಿಯುತ್ತಲ್ಲ ಜರಿ, ಆ ಜರಿಯಲ್ಲಿ ಸಿಗುತ್ತೆ ಕಲ್ಲುಗಳು, ಅಲ್ಲಿ ತರಬೇಕು.
ಹಾ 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 ಅಲ್ಲೇ ತರ್ಬೇಕು ನೀವು.
ಇಲ್ಲಾಂದ್ರೆ ದೊಡ್ಡ ಸಂಪಿಗೆ ಇದೆ ನಮ್ದು.
ಹ್ಮ್ ಹ್ಮ್ ಹ್ಮ್
ಆ ದೊಡ್ಡ ಸಂಪಿಗೆ ದೇವಸ್ಥಾನದಲ್ಲಿ ಸುಮಾರು ನೂರ ಒಂದು ಲಿಂಗಗಳಿದೆ.
ಅದೇ ಏಳ್ನೂರು ವರ್ಷ ಹಳೆಯ ಸಂಪಿಗೆ ಮರ ಇದೆಯಲ್ಲ ಅದು.
ಹಾ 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 ಹಳೆಯ ಸಂಪಿಗೆ ಮರದ್ದು.
ಹಾ ಹಾ
ಅದೇ ಥರ ಸಿಕ್ಕ ಸಂಪಿಗೆ ಅಂತ ಇದೆ, ಅಲ್ಲೂ ಸಹ ಲಿಂಗಗಳು ಇಟ್ಟಿದ್ವಿ, ಅಲ್ಲಿಂದ ತಗೊಬರ್ತಾರೆ.
ಹ್ಮ್ ಹ್ಮ್ ಓಕೆ.
ಇಲ್ಲಾಂದ್ರೆ ದೊಡ್ಡ ಹರಿಯೋ ನದಿಯಲ್ಲಿ ಅವ್ರಿಗೆ ಚೆನ್ನಾಗಿರೋದು ಕಾಣಬೇಕು, ಆಮೇಲೆ ಅದಕ್ಕೆಲ್ಲ ಪೂಜೆ ಮಾಡಿ ತಂದು ಇಲ್ಲಿ ಪೂಜೆ ಮಾಡ್ತೀವಿ.
ಹಾ ಹಾ
ಸೊ ಹಾಗಾಗಿ ನಾವು ಪ್ರತಿ ಈಗ ಈ ಥರ ಸ್ಟ್ರಕ್ಚರ್ ಇರುತ್ತೆ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಸೊ ಕಾಡಲ್ಲಿರೋ ದೇವಸ್ಥಾನಗಳು ಇದೇ ಥರ ಒಂದು ಮರ ಇರುತ್ತೆ, ಅದರ ಕೆಳಗಡೆ ಈ ಥರ ನಾವು ಲಿಂಗಗಳು ಇಟ್ಕೊಂಡ್ಬಿಟ್ಟಿರ್ತೀವಿ.
ಓಕೆ ಓಕೆ.
ಇಲ್ಲಿ ಯಾವುದೇ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಕೊಂಡು ಪೂಜೆ ಮಾಡಬೇಕು ಅಂತಿಲ್ಲ. ಸೊ ಅದಕ್ಕೆ ಹೋಗಿ ನಾವು ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, ಯಾವುದೇ ತರದ ಗುಡಿ ಇಲ್ಲ, ಓಪನ್ ಪ್ಲೇಸ್.
ಇದು ಗುಡಿ ಗುಡಿ ಇಲ್ಲ ಮೇಡಮ್, ಗುಡಿ ಇಲ್ಲ, ಓಪನ್ ಪ್ಲೇಸ್ ಕಾಡಲ್ಲಿ.
ಹ್ಮ್ ಹ್ಮ್
ಈ ಗ್ರಾಮಗಳಿರುವಾಗ ಈ ಥರ ಗುಡಿ ಕಟ್ಕೊಳ್ತೀವಿ ಅಷ್ಟೇ.
ಓಕೆ, ಆ ತರದ್ದು.
ಗ್ರಾಮಗಳಲ್ಲಿ ಬಂದಾಗ ಈ ಥರ ಚಿಕ್ಕ ಚಿಕ್ಕ ಮನೆಗಳು ಕಟ್ಕೊಂಡು ಪೂಜೆ ಮಾಡ್ತೀವಿ.
ಹಾ ಹಾ
ಆದರೆ ಕಾಡಲ್ಲೆಲ್ಲ ಇದೇ ಥರ ಇದೆ.
ಹ್ಮ್ ಹ್ಮ್
ಈಗ ನಾನು ನಿಮ್ಗೆ ಹೇಳಿದೆ ನಾನೂರ ಎಂಬತ್ತೊಂಬತ್ತು ಎಲ್ಲವೂ ಇದೇ ಥರ ಇದೆ, ಎಲ್ಲ ಇದೇ ಥರ ಆಕಾರದಲ್ಲಿದೆ.
ಓಕೆ ಓಕೆ.
ಸೊ ಇದು ನಮಗೆ ಇಲ್ಲಿ ಹಬ್ಬ ಎಲ್ಲ ಮಾಡ್ತೀವಿ ಮೇಡಮ್, ವರ್ಷಕ್ಕೂ ಎರಡು ವರ್ಷಕ್ಕೊಂದ್ಸಾರಿ, ಮೂರು ವರ್ಷಕ್ಕೆ ದೊಡ್ಡ ಹಬ್ಬ ಮಾಡ್ತೀವಿ.
ಹ್ಮ್ ಹಬ್ಬ ಮಾಡ್ತೀರಾ? ಹ್ಮ್
ಆವಾಗ ಸುಮಾರು ಜನ ಎಲ್ಲ ಸೇರ್ತೀವಿ, ರಾತ್ರಿ ಗೋರ್ ಕೊಡ್ಕೊಳ್ತಾ ಆಡುಕೆ ಎಲ್ಲ ಮಾಡ್ತೀವಿ ಇಲ್ಲಿ.
ಹ್ಮ್ ಹ್ಮ್ ಓಕೆ, ಸೂಪರ್.
ಸೊ ಇದು ನಮ್ಮ ಸಂಸ್ಕೃತಿ ಮೇಡಮ್.
ಹ್ಮ್
ಅಂದರೆ ನಾವು ಮರದ ಮತ್ತು ಕಲ್ಲನ್ನು ನಂಬ್ಕೊಂಡು ಬದುಕ್ತೀವಿ.
ಓಕೆ,
ಸೊ ನಮ್ಗೇನೇ ಹೇಳ್ಬೇಕಂದ್ರೆ ಅದ್ರ ಮಟ್ಟ ಕೇಳೋದು ಅದು ದೇವರು.
ಅಂದ್ರೆ ನಿಮಗೆ ಪ್ರಕೃತಿನೇ ದೇವ್ರಲ್ವಾ, ಸೊ ಹಾಗಾಗಿ ಮರ ಮತ್ತೆ ಕಲ್ಲೇ ದೇವ್ರು.
ಈಗ ನಮಗೆ ಕಾಯಿಲೆ ಬರುತ್ತೆ, ಕಾಯಿಲೆ ಬಂದಾಗ ಏನು ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ.
ಓಕೆ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಂಗೆ ಈಗ ಹೊಟ್ಟೆ ನೋವು ಅಥವಾ ಜ್ವರ ಬಂದಿದೆ ಅಂತ ಹೇಳ್ತೀವಿ ನಾವು ಜನರಿಗೆ, ದೇವರಂತ ಹೇಳ್ತೀವಿ.
ಹ್ಮ್ ಹ್ಮ್.
ಆಗ ದೇವರು ನಮ್ಮ ತಂಬಡಿ ಮೇಲೆ ಬರುತ್ತೆ, ಆವೇಶ ಬರುತ್ತೆ.
ಓಕೆ.
ಸೊ ಆವಾಗ ಆವೇಶ ಬಂದಾಗ ಏನಾಗುತ್ತೆ ಅಂದರೆ, ನಮಗೆ ಹೊಟ್ಟೆ ನೋವಾಗಿದೆ, ಕಾಡಿಗೆ ಹೋಗಿದ್ದೆ ನಾವು ಯಾವುದೋ ಮಲ್ಕಿ ಬೆಟ್ಟ ಕಾಡಿಗೆ, ಈ ಥರ ನಂಗೆ ನೋವಾಗ ನೋವಾಗಿದೆ, ಏನೋ ಏನು ಕಾರಣ ಅಂತ, ಏನೋ ದೆವ್ವ ಹಿಡ್ಕೊಂಡ್ಬಿಟ್ಟಿರ್ಬೇಕಾ ಅಥವಾ ಅಲ್ಲೊಂದು ದೇವತೆ ಇದೆಯಾ ಅಂತ ಹೇಳಿ ಕೇಳ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಆವಾಗ ದೇವರು ಏನೂ ಆಗಿಲ್ಲ, ನಿನಗೆ ಹೆದರ್ಕೆ ಹೋಗ್ಬೇಡ, ನಾನು ಸರಿಪಡಿಸ್ತೀನಿ, ನೀನು ಧೈರ್ಯವಾಗಿರು ಅಂತೇಳಿ ವಿಭೂತಿ ಕೊಡುತ್ತೆ.
ಓಕೆ.
ಸೊ ತಗೋ, ಇವತ್ತು ಬೆಳಿಗ್ಗೆ ಮತ್ತು ಸಂಜೆ ನೀವು ವಿಭೂತಿ ತಗೋ, ಸರಿ ಆಗತ್ತೆ. ಇಲ್ಲ ನಿಂಬೆ ಹಣ್ಣು ಇದ್ದರೆ ಏನಾದ್ರು ತೊಂದರೆ ಇದ್ದರೆ ಇಡೀ ಬಿಟ್ಬಿಡು, ಇಡೀ ತೊಳಿ ತೊಡಿ ಅಂತ ಹೇಳಿ ಬೆಳಿಗ್ಗೆ ಮತ್ತು ಸೂರ್ಯ ಮುಳು ಉದ್ಭವ ಆಗುವ ಸೂರ್ಯ ಮುಳುಗುವಾಗ ಮಾಡು ಅಂತ ಹೇಳುತ್ತೆ.
ಓಕೆ.
ಸೊ ಅದನ್ನು ಮಾಡ್ತೀವಿ. ಸೊ ಅದು ಏನಂದರೆ ಕೌನ್ಸಿಲಿಂಗ್ ಇದ್ದಾಗೆ ಮೇಡಮ್.
ಓಕೆ.
ಸೊ ನಾವು ದೇವ್ರೇನು ಹೇಳ್ತೇವೆ, ಮೂರು ವಾರ ಬಾ ಅಂತ ಹೇಳುತ್ತೆ ನಮ್ಮನ್ನು.
ಹ್ಮ್ ಹ್ಮ್ ಹ್ಮ್.
ಮೂರು ವಾರನೂ ದೇವಸ್ಥಾನಕ್ಕೆ ಹೋಗ್ತೀವಿ. ಆವಾಗೆಲ್ಲ ನಮಗೆಲ್ಲ ಈಗ ಮೆಡಿಸಿನ್ ಎಲ್ಲ ಇರಲಿಲ್ಲ ಹಿಂದಿನ ಕಾಲದಲ್ಲಿ.
ಪೂಜೆ ಮಾಡ್ತೀರಾ?
ಈಗ ಆಸ್ಪತ್ರೆ ಬಂದಿದೆ, ಇಂಗ್ಲೀಷ್ ಮೆಡಿಸಿನ್ ಬಂದಿದೆ.
ಹ್ಮ್.
ಸೊ ಆವಾಗ ಕೌನ್ಸಿಲಿಂಗ್ ಮಾಡ್ತಿತ್ತು ದೇವರು, ನಾನಿದ್ದೀನಿ, ನೀನು ಧೈರ್ಯವಾಗಿರು, ಯಾಕೆ ಎದುರ್ಕೊಳ್ತೀಯ ಅಂತ.
ಓಕೆ. ಹ್ಮ್ ಹ್ಮ್.
ಸೊ ನಮಗೇನಾಗಿತ್ತು, ಅದು ಪಾಸಿಟಿವ್ ಫೀಲಿಂಗ್ಸ್ ಬರೋದು, ಧೈರ್ಯ ಬರೋದು, ನೆಗೆಟಿವ್ ಫೀಲಿಂಗ್ ಹೋಗೋದು.
ಸ್ವಲ್ಪ ಧೈರ್ಯ ಬರೋದು.
ಅಂದರೆ ಕೆಲವು ಭಯದಿಂದನೇ ಇದಾಗುತ್ತಲ್ಲ, ಆ ಥರ ಗುಂಜಿಶಾಸ್ತ್ರ, ಕಣಿಶಾಸ್ತ್ರ ಅಂತೆಲ್ಲ ಮಾಡ್ತೀವಿ ನಾವು ದೇವ್ರನ್ನ ಕೇಳುವಾಗ.
ಓಕೆ. ಓಕೆ.
ಆ ಕಡಿ ಗುಂಜಿಶಾಸ್ತ್ರ ಅಂತ ತುಂಬ ಈ ಹರಳು ಸಿಗುತ್ತೆ, ಅದರಲ್ಲಿ ಕೂತ್ಕೊಂಡ್ಬಿಟ್ಟು ರಾತ್ರಿ ಹೊತ್ತಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಒಬ್ರು ಹಿರಿಯರು ಮಾಡ್ತಾರೆ, ಅದು ಸುತ್ತ ಎಲ್ಲರೂ ಕೂತ್ಕೊಂಡಿರ್ತಾರೆ, ಅವರು ಕತೆ ಹೇಳ್ತಾರೆ, ಯಾಕೆ ಬಂತು ಕಾಯಿಲೆ, ಎಲ್ಲಿಂದ ಬಂತು, ಯಾರಿಂದ ಬಂತು, ಯಾಕೆ ಹೋಯ್ತು, ಏನು ಮಾಡ್ಬೋದು, ಇದೆಲ್ಲ ಮಾಡ್ತಾರೆ.
ಓಕೆ. ಓಕೆ.
ಕೌನ್ಸಿಲಿಂಗ್ ಸ್ಟ್ರಕ್ಚರ್ ಥರನೇ ಮಾಡ್ತಾರೆ ಇಲ್ಲಿ. ಸೊ ಫೈನಲಿ ವಾಸಿ ಆಗುತ್ತೆ, ಅವರಿಗೆ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್, ಫೈನಲಿ ವಾಸಿ ಆಗತ್ತೆ. ಹ್ಮ್. ಓಕೆ.
ಸೊ ಹಾಗಾಗಿ ನಮಗೂ ಕಾಡಿಗೂ ದೇವ್ರಿಗೂ ಈ ಥರ ಸಂಬಂಧಗಳು ಇದೆ.
ಸಂಬಂಧ ಇದೆ. ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಕಾಡಿನ ಮಕ್ಕಳು ತಮ್ಮ ರೀತಿ ರಿವಾಜನ್ನ ಯಾವ ರೀತಿಯಾಗಿ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಕಾಡಿನಿಂದ ನಾಡಿಗೆ ಕರೆದುಕೊಂಡು ಬಿಟ್ಟ ತಕ್ಷಣ ನಾವು ಕಾಡಿನ ಮಕ್ಕಳೇ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ದೇವರುಗಳನ್ನ ಆರಾಧನೆ ಮಾಡುವ ಮುಖಾಂತರವಾಗಿ, ತಮ್ಮ ಕಟ್ಟುಪಾಡುಗಳನ್ನ ಕಾಪಾಡ್ಕೊಂಡು ಬರುವ ಮುಖಾಂತರವಾಗಿ, ಈಗಲೂ ಕೂಡ ಬಿದಿರಿನ ಮನೆಗಳಲ್ಲಿ ವಾಸಿಸುವ ಮುಖಾಂತರವಾಗಿ ತಮ್ಮದೇ ಆದ ರೀತಿ ರಿವಾಜನ್ನ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಾರತದಲ್ಲಿ ಸಾಕಷ್ಟು ಅತ್ಯಂತ ಪ್ರಾಚೀನ ಪುರಾತನ ಜನಾಂಗಗಳಿವೆ. ಅದರಲ್ಲಿ ಅತಿ ಹೆಚ್ಚಾಗಿ ಈ ಸೋಲಿಗ ಸಮುದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವ್ರು ನೋಡೋದಕ್ಕೆ ಬಹಳ ವಿಭಿನ್ನವಾಗಿರ್ತಾರೆ. ಆದ್ರೆ ಪ್ರಮುಖವಾಗಿ ಇವರಲ್ಲೂ ಕೂಡ ಕುಲ ಅನ್ನುವಂಥದ್ದಿದೆ. ಸೊ ಕುಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚಾಗಿ ಫೋಕಸ್ ಮಾಡ್ತಾರೆ. ಸೊ ಇವತ್ತಿನ KANNADA HUB YouTube channel ನಲ್ಲಿ ಈ ಸೋಲಿಗ ಸಮುದಾಯದ ಕೆಲವೊಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ಇವತ್ತಿನದಾಗಿತ್ತು. ಸೊ ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಷಯದೊಟ್ಟಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ KANNADA HUB YouTube channel ಅನ್ನ subscribe ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.